ಏಯ್ಟಿಯಿಂದ ನೈಂಟಿ ಲ್ಯಾಕ್ ಒಳಗಡೆ ಆಗಿರುವಂಥ ಬಜೆಟಿಂಗ್ ಮನೆ ಸರ್ ಇದು.
ಇದು ಓಕೆ, ಇದು ಬೇಸಿಕ್ ಪ್ಯಾಕೇಜಾ?
ಬಜೆಟ್ ಫ್ರೆಂಡ್ಲಿ ಮನೆ ಮನೆ ಸರ್ ಇದು. Basic price.
Okay,
ಇದು ಕಾರ್ ಪಾರ್ಕಿಂಗ್ ಬಂದ್ಬಿಟ್ಟು ಆಲ್ಮೋಸ್ಟು ಟ್ವೆಂಟಿ ಸಿಕ್ಸ್ ಅಗಲ ಇದೆ ಸರ್.
ಹಾಂ
ಉದ್ದ ಬಂದ್ಬಿಟ್ಟು ನಿಮ್ಗೆ ಆಲ್ಮೋಸ್ಟ್ ಟ್ವೆಂಟಿ ಫೀಟ್ ಇದೆ ಸರ್ ನಿಮಗೆ. ಹೌದು ಸರ್, ಮೂರು ಫ್ಲೋರಲ್ಲಿ ನಿಮಗೆ ಟೂ ಬಿ ಎಚ್ ಕೆ ಇದೆ ಸರ್.
ಹಾಂ ಹಾಂ ಒಂದೇ ಥರ ಇದೆಯಾ ಅಥವಾ ಡಿಫ್ರೆಂಟ್ ಡಿಫ್ರೆಂಟ್ ಇದೆಯಾ?
ಸ್ವಲ್ಪ ಡಿಫ್ರೆನ್ಸ್ ಇದೆ, ಎರಡು ಫ್ಲೋರಲ್ಲಿ ಒಂದು ಥರ ಇದೆ, ಇನ್ನೆರಡು ಫ್ಲೋರಲ್ಲಿ ಬೇರೆ ಥರ ಇದೆ ನಿಮಗೆ ಸರ್.
ಓಕೆ ಓಕೆ ಇದು ಅಡುಗೆ ಮನೆ ನೋಡಿ, ಎಲ್ಲ ಪರ್ಫೆಕ್ಟಾಗಿ ಮಾಡಿದ್ದಾರೆ.
ಹೌದು.
ಓಕೆ ಹಾಂ
ಇವಾಗ ಬಂದ್ಬಿಟ್ಟು ನಮ್ಮದು ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ ಇದೆ ಸರ್. ಅದೇ ರೀತಿ ಮೀಡಿಯಂ ಪ್ಯಾಕೇಜ್ ಬಂದ್ಬಿಟ್ಟು ಲಾಸ್ಟ್ ಟೈಮು ತೌಸಂಡ್ ನೈನ್ ಫಿಫ್ಟಿಗೆ ಮಾಡ್ತಾ ಇದ್ದೀವಿ, ಇವಾಗ ಕೂಡ ನಿಮಗೆ ತೌಸಂಡ್ ನೈನ್ ಫಿಫ್ಟಿಗೆ ಮಾಡ್ತಾ ಇದ್ದೀವಿ.
ಓಕೆ ಓಕೆ
ಇನ್ನು ಪ್ರೀಮಿಯಂ ಬಂದ್ಬಿಟ್ಟು ನಿಮಗೆ two thousand one hundred rupees ಇದೆ ಸರ್. ಲೆವೆನ್ ಇದೆ ಸರ್ ನಿಮಗೆ ರೂಮ್ ಸೈಜ್ ಇದು.
ಓ thirteen by eleven.
okay, ಹಾಂ, ತರ್ಟೀನ್ ಬೈ ಲೆವೆನ್ ಬರುತ್ತೆ.
Okay okay
ಇದು ಯಾವ ಥರ ಅಂತಂದರೆ ಡಿಫ್ರೆಂಟು ನಿಮಗೆ ಹಾಲ್ ಬಂದ್ಬಿಟ್ಟು fourteen into almost twenty feet ಇದೆ ಸರ್ ನಿಮಗೆ.
ಹಾಂ ಓಕೆ
ಆಲ್ ಓವರ್ ಕರ್ನಾಟಕದ ನಿಮಗೆ ತುಮಕೂರು ಆಗಿರ್ಬೋದು, ಮೈಸೂರು ಆಗಿರ್ಬೋದು, ದಾವಣಗೆರೆ, ಚಿತ್ರದುರ್ಗ, ಹಾವೇರಿ ಹಿಡ್ಕೊಂಡ್ಬಿಟ್ಟು ಹದಿನೈದು ಪ್ರಾಜೆಕ್ಟ್ ಹೊರಗಡೆ ಮಾಡ್ತಾ ಇದ್ದೀವಿ ಸರ್.
ಹಾಂ ಓಕೆ ಓಕೆ
ಆಫರ್ಸು ನಡೀತಾ ಇದೆ ಸರ್ ಯುಗಾದಿ ಫೆಸ್ಟಿವಲ್ಗೆ ಅಂತಲೇ heggadde heggadde ಸ್ಟುಡಿಯೋದಿಂದ ಬಂದಂಥ ವೀಕ್ಷಕರಿಗೆ ಬಂದ್ಬಿಟ್ಟು ನಮ್ಮ ಫಿಫ್ಟಿ ರುಪೀಸ್ ಕೊಟ್ಟರು ನೀವು ಆಲ್ಮೋಸ್ಟ್ ನಿಮ್ಮ ಚದರ, ನಿಮ್ಮದು ನಾಲ್ಕು ನಲ್ವತ್ತು ಚದರ ಬಿಲ್ಡಿಂಗ್ ಇದೆ ಅಂದರೆ ಆಲ್ಮೋಸ್ಟ್ ಒಂದು ಎಂಟು ಲಕ್ಷ ರೂಪಾಯಿ ನಿಮ್ಗೆ ಸೇವ್ ಆಗುತ್ತೆ ಸರ್.
ಹಾಂ ಹಾಂ
ನಿಮಗೆ
ವಾವ್ ವಾವ್ ವಾವ್, ಎಂಟು ಲಕ್ಷ ರೂಪಾಯಿ ಸೇವ್ ಆಗುತ್ತೆ.
ಎಂಟು ಲಕ್ಷವರೆಗೂ ನಿಮಗೆ ನಾಲ್ಕರಿಂದ ಎಂಟು ಲಕ್ಷವರೆಗೂ ಸೇವ್ ಆಗುತ್ತೆ ಸರ್.
ಓಕೆ ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ heggadde, ಇದು Heggadde Studio. ವೀಕ್ಷಕರೇ ನೋಡಿ, ನನ್ನ ಹಿಂದೆ G+3 ಅಂದರೆ ಮೂರು ಪ್ಲೋರ್ನ ಟೂ ಬಿ ಎಚ್ ಕೆ ಮನೆ ನಿರ್ಮಾಣ ಹಂತದಲ್ಲಿದೆ. ಅಂದರೆ ಒಂದು ಏಯ್ಟಿ ಪರ್ಸೆಂಟ್ ಕೆಲಸ ಆಗಿದೆ. ನೀವು ಈಗಾಗಲೇ ನಮ್ಮ ಒಂದು ವಾಹಿನಿಯಲ್ಲೇ ಪವರ್ ಡಿಸೈನ್ಸ್ ಆ್ಯಂಡ್ ಕನ್ಸ್ಟ್ರಕ್ಷನ್ಸ್ ಅವರ ಆಲ್ಮೋಸ್ಟ್ ಕೆಲಸ ಆಗಿರುವಂಥದ್ದು, ಇಂಟೀರಿಯರ್ ಆಗಿರುವಂಥದ್ದು, ಕಟ್ಟಡವನ್ನು ಕಟ್ತಾ ಇರುವಂಥದ್ದು ಎಲ್ಲ ವಿಡಿಯೋಸನ್ನು ನೋಡ್ತಾ ಇರ್ತೀರಾ, ನೋಡಿರ್ತೀರಾ ಆಲ್ರೆಡಿ. ಸೊ ಈ ಮನೆ ಒಂಥರ ಸಂಪೂರ್ಣ ಸ್ಪೆಷಲ್ ಅಂತ ಹೇಳ್ಬೋದು. ಇದು ರೆಂಟ್ ಪರ್ಪಸ್ಸಿಗೆ ಕಟ್ಟಿದ್ದು ಅಂತ ಕೇಳ್ಪಟ್ಟೆ. ಹಾಗಾಗಿ ಇವತ್ತು ಈ ಮನೆ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ಪವರ್ ಡಿಸೈನ್ಸ್ ಆ್ಯಂಡ್ ಕನ್ಸ್ಟ್ರಕ್ಷನ್ಸ್ನ ವ್ಯವಸ್ಥಾಪಕ ನಿರ್ದೇಶಕರಾಗಿರುವಂತಹ Veerabhadra ಅವರು ನನ್ನ ಜೊತೆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಈ ಮನೆ ಹೊರಗಡೆಯಿಂದ ನೋಡ್ಬೇಕಾದ್ರೆ ಒಂಥರ ಸುಂದರವಾಗಿ ಕಾಣಿಸ್ತಿದೆ, ಇನ್ನು ಒಳಗಡೆ ಹೆಂಗಿದೆ ಅಂತ ಹೇಳಿ ಈಗ ಹೋದ್ಮೇಲೆ ನೋಡಬೇಕು.
ಹೌದು ಸರ್,
ಆದರೆ ಫುಲ್ಲಿ ವರ್ಕ್ ಆಗಿಲ್ಲ, ಇನ್ನೊಂದು ಎಂಬತ್ತು ಪರ್ಸೆಂಟ್ ವರ್ಕ್ ಆಗಿದೆ, ಇಪ್ಪತ್ತು ಹಾಂ ಹಾಂ ಟೆನ್ ಪರ್ಸೆಂಟ್ ಇದೆ ಅಲ್ವಾ?
ಖಂಡಿತ ಸರ್. ಸರ್ ಒಂದು ಏಯ್ಟಿ ಫೈವ್ ಪರ್ಸೆಂಟ್ ವರ್ಕ್ ಆಗಿದೆ ಸರ್, ಇನ್ನೂ ಒಂದು ಫಿಫ್ಟಿ ಟೆನ್ ಪರ್ಸೆಂಟ್ ವರ್ಕ್ ಇದೆ ಸರ್, ಮಾಡಿ ಮಾಡ್ತಾ ಇದ್ದಾರೆ ಇನ್ನೂ ವರ್ಕ್.
ಎಸ್. ಈ ಈ ಈ ಮನೆಯನ್ನ ನಾನು ಅನ್ಕೊಂತೀನಿ ಒಂದು ತೊಂಬತ್ತು ಲಕ್ಷ ಅಥವಾ ಒಂದು ಸಿ ಆರ್ ಅಲ್ಲಿ ನಿರ್ಮಾಣ ಮಾಡಿರಬಹುದು ಅಂತ. ಆದ್ರೆ ಇದು ಎಷ್ಟಾಗಿದೆ ಏನು ಅನ್ನೋದನ್ನ ಇವರೇ ಹೇಳಬೇಕು ಸರ್. ಸ್ಟಾರ್ಟಿಂಗಲ್ಲೇ ಹೇಳ್ಬಿಡೋಣ ಇವತ್ತು, ಇದಕ್ಕೆ ಎಷ್ಟು ಖರ್ಚಾಗಿದೆ ಸರ್ ಈ ಮನೆಗೆ, ಅಂದ್ರೆ ಕಂಪ್ಲೀಟ್ ವರ್ಕು ಎಲ್ಲ ಸೇರಿ?
ಓಕೆ ಸರ್, ಇದು ಒಂದು ಏಯ್ಟಿಯಿಂದ ನೈಂಟಿ ಲ್ಯಾಕ್ ಒಳಗಡೆ ಆಗಿರುವಂಥ ಬಜೆಟಿಂಗ್ ಮನೆ ಸರ್ ಇದು.
ಇದು ಓಕೆ, ಏಯ್ಟಿಯಿಂದ ನೈಂಟಿ ಲ್ಯಾಕ್ ಒಳಗಡೆನೆ ಆಗಿದೆ ಅಂತೀರಾ?
ಬಜೆಟ್ ಫ್ರೆಂಡ್ಲಿ ಮನೆ. ಓಕೆ, ಹೌದು ಸರ್, ಏಯ್ಟಿಯಿಂದ ನೈಂಟಿ ಲ್ಯಾಕ್ ಒಳಗಡೆ ಮಾತ್ರ ಆಗಿರೋದು.
ಓಕೆ, ಯಾಕೆ ಇದು ಬೇಸಿಕ್ ಪ್ಯಾಕೇಜಾ?
ಬೇಸಿಕ್ ಪ್ಯಾಕೇಜ್ ಮನೆ ಸರ್ ಇದು, Basic package.
Okay, ಬನ್ನಿ ಸರ್ ಒಳಗಡೆ ಹೋಗೋಣ.
ಓಕೆ, ಬನ್ನಿ ಸರ್.
ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು ಇವತ್ತು, ಯಾಕಂದ್ರೆ ಯಾವುದೂ ಕೂಡ ಕ್ಲೀನ್ ಆಗಿಲ್ಲ ಇಲ್ಲಿ.
ಹಾಂ ಸರ್.
ಹೇಗಿದೆ ಹಾಗೆ ತೋರಿಸೋಣ ಅಂತ ಅನ್ಕೊಂಡಿದೀವಿ ಸರ್. ಇದು ಓಕೆ,
ಓಕೆನಾ, ಇದು ನಿಮಗೆ ಚರಂಡಿ ಸರ್, ಮೇಲೆ ಕೆಳಗಡೆ ಚರಂಡಿ ಕಟ್ಬಿಟ್ಟು ಮೇಲ್ಗಡೆ ಚಪ್ಪಡಿ ಕಲ್ಲು ಹಾಕಿದ್ದೀವಿ. ಇನ್ನೂ ಸ್ವಲ್ಪ ಫಿನಿಶಿಂಗ್ ವರ್ಕ್ ಇದೆ, ಮಾಡ್ತಾ ಇದ್ದೀವಿ.
ಹಾಂ ಹಾಂ ಓಕೆ ಓಕೆ
ಅದೇ ರೀತಿ ನಿಮಗೆ ಗೇಟ್ ಬಂದ್ಬಿಟ್ಟು ಇದು ನಮ್ಮ ಪ್ಯಾಕೇಜಲ್ಲೇ ಇನ್ಕ್ಲೂಡಿಂಗ್ ಆಗಿರೋಂಥ ಗೇಟ್ ಸರ್ ಇದು. ಫೈವ್ ಫೀಟ್ ನಾವು ಕೊಟ್ಟಿದ್ದೀವಿ.
ಹಾಂ ಹಾಂ ಓಕೆ ಓಕೆ ಹಾಂ
ಓಕೆನಾ. ಅದೇ ರೀತಿ ನಿಮಗೆ ಗೇಟ್ ಸೈಜ್ ಬಂದುಬಿಟ್ಟು ಅಗಲ ಬಂದುಬಿಟ್ಟು ನಿಮಗೆ ಆಲ್ಮೋಸ್ಟ್ ನಿಮಗೆ ಏಯ್ಟೀನ್ ಫೀಟ್ ಇದು ಅಗಲ ಇದೆ ಸರ್ ನಿಮಗೆ.
ಹ್ಞೂ ಓಕೆ ಹಾಂ
ಓಕೆನಾ. ಇನ್ನು ಸೈ ಪಾರ್ಕಿಂಗ್ ಗ್ರೌಂಡ್ ಫ್ಲೋರಲ್ಲಿ ಬಂದುಬಿಟ್ಟು ಇದು ಪಾರ್ಕಿಂಗ್ ಇದೆ ಸರ್ ನಿಮಗೆ ಪಾರ್ಕಿಂಗ್ ಬಂದ್ಬಿಟ್ಟು.
ಕಂಪ್ಲೀಟ್ ಪಾರ್ಕಿಂಗ್ ಇದೆ ಸರ್. ಇದು ರೆಂಟೆಡ್ ರೆಂಟಿಗೋಸ್ಕರನೇ ಮಾಡಿರೋದಾ, ಓನರ್ಗೋಸ್ಕರ ಮಾಡ್ಕೊಂಡಿರೋದಾ, ಹೇಗೆ?
ಸರ್ ಈಗ ಪರ್ಪಸಲ್ಲಿ ಇವಾಗ ಬೇಸಿಕಲಿ ರೆಂಟಿಗೆ ಮಾಡಿದ್ದಾರೆ, ಮುಂದೆ ಫ್ಯೂಚರಲ್ಲಿ ಅವ್ರು ಬರ್ಬೋದು ಅಂದ್ಬಿಟ್ಟು ಲಿಫ್ಟ್ ಕೂಡ ಪ್ರಾವಿಷನ್ ಕೊಟ್ಟಿದೆ ಸರ್ ಈಗ.
ಓಕೆ. ಓಹೋ, ಲಿಫ್ಟ್ ಕೂಡ ಇದೆ.
ಹೌದು ಸರ್, ಲಿಫ್ಟ್ ಕೂಡ ಇದೆ.
ಓಕೆ. ಹಾಂ ಹಾಂ
ಇದು ಕಾರ್ ಪಾರ್ಕಿಂಗ್ ಬಂದ್ಬಿಟ್ಟು ಆಲ್ಮೋಸ್ಟು ಟ್ವೆಂಟಿ ಇದು ಟ್ವೆಂಟಿ ಸಿಕ್ಸ್ ಅಗಲ ಇದೆ ಸರ್.
ಹಾಂ.
ಉದ್ದ ಬಂದ್ಬಿಟ್ಟು ನಿಮ್ಗೆ ಆಲ್ಮೋಸ್ಟ್ ಟ್ವೆಂಟಿ ಫೀಟ್ ಇದೆ ಸರ್ ನಿಮಗೆ.
ಈಗ ಕೆಳಗಡೆ ಸಿಂಗಲ್ ಬಿ ಎಚ್ ಕೆನಾ?
ಹೌದು, ಸಿಂಗಲ್ ಬಿ ಎಚ್ ಕೆ ಅಲ್ಲ ಸರ್, ಕೆಳಗಡೆ ಬಂದ್ಬಿಟ್ಟು ಒನ್ ಆರ್ ಕೆ ಮನೆ ಇದೆ.
ಓಕೆ
ಫಸ್ಟ್ ಫ್ಲೋರಲ್ಲಿ ಬಂದ್ಬಿಟ್ಟು ನಿಮಗೆ ಟೂ ಬಿ ಎಚ್ ಕೆ ಮನೆ ಬರುತ್ತೆ, second floor two B H K ಮನೆ ಬರುತ್ತೆ, ಥರ್ಡ್ ಫ್ಲೋರಲ್ಲಿ ಟೂ ಬಿ ಎಚ್ ಕೆ ಮನೆ ಬರುತ್ತೆ ಸರ್.
ಓಕೆ.
ಮೇಲ್ಗಡೆ ಬಂದ್ಬಿಟ್ಟು ಒಂದು ಟ್ಯಾಂಕ್ ರೂಮ್ ರೆಡಿ ಮಾಡಿದೆ ಸರ್ ನಿಮಗೆ.
ಹಾಂ ಹಾಂ. ಇಷ್ಟೆಲ್ಲ ಸೇರಿ ನಿಮಗೆ ಎಂಬತ್ತ ಐದರಿಂದ ತೊಂಬತ್ತರ ಒಳಗಡೆ ಆಗುತ್ತೆ ಅಂತ ನೀವು ಹೇಳೋದು.
ಹೌದು ಸರ್, ಖಂಡಿತ ಸರ್.
ಎಸ್ ಎಸ್. ಯಾರಾದರೂ ಮನೆಯನ್ನು ಕಟ್ಟಬೇಕು ಅನ್ನೋರು ಇದ್ದರೆ, ನಮಗೆ ಬೆಸ್ಟ್ ಕಾಂಟ್ರಾಕ್ಟರ್ ಒಬ್ರು ಸಿಗಬೇಕು ಅನ್ನುವಂಥ ಯೋಚನೆಯಲ್ಲಿದ್ದರೆ, ಈ ವಿಡಿಯೋನ ನೋಡ್ತಾ ಇದ್ದೀರಲ್ಲ, ನಿಮ್ಗೆ ಇಲ್ಲೊಂದು ನಂಬರ್ ಕಾಣಿಸ್ತಿದೆಯಲ್ಲ, ಇವರದ್ದೇ ನಂಬರ್ ಅದು, ಇವರ ಕಂಪನಿಯ ನಂಬರೇ. ಸೊ ಈ ನೇರವಾಗಿ ಇವ್ರ ಹತ್ರನೂ ಮಾತಾಡ್ಬೋದು, ಇಲ್ಲ ಇವರ ಆಫೀಸಿಗೆ ಕೂಡ ನೀವು ವಿಸಿಟ್ ಮಾಡ್ಬೋದು. ಒಮ್ಮೆ ಕರೆ ಮಾಡಿ ಅಲ್ಲಿಗೂ ಕೂಡ ನೀವು ಬರ್ಬೋದು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಆಫೀಸ್ ಲೊಕೇಶನ್ ಇರ್ಬೋದು, ಅಡ್ರೆಸ್ ಇರ್ಬೋದು, ಕಾಂಟ್ಯಾಕ್ಟ್ ಫರ್ದರ್ ಕಾಂಟ್ಯಾಕ್ಟ್ ನಂಬರ್ ಯಾವುದಾದ್ರು ಇದ್ದರೆ ಎಲ್ಲವೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ. ಒಮ್ಮೆ ಕಂಪ್ಲೀಟಾಗಿ ರೀಡ್ ಮಾಡ್ಕೊಳ್ಳಿ. ಸರ್, ಈಗ ಮೂರು ಮನೆಗಳಿಗೆ ಸಾಕಾಗುವಷ್ಟು ಪಾರ್ಕಿಂಗನ್ನು ಇಟ್ಟಿದ್ದೀರಾ?
ಹೌದು ಸರ್, ಇದು ನಾಲ್ಕು ಕಾರ್ ಪಾರ್ಕಿಂಗ್ ಇಲ್ಲಿರುತ್ತೆ ಸರ್ ಆರಾಮಾಗಿ.
ಓಕೆ. ಹಾಂ ಹಾಂ ಸರ್,
ಅದೇ ರೀತಿ ನಿಮಗೆ ಬೈಕ್ ಪಾರ್ಕಿಂಗ್ ಕೂಡ ನಿಮ್ಗೆ ಅರೇಂಜ್ಮೆಂಟ್ ಮಾಡಿಕೊಟ್ಟಿದ್ದೀವಿ.
ಇದು ಇದೊಂದು ಸಪ್ರೇಟ್ ಇದು.
ಹೌದು ಸರ್, ಸಪ್ರೇಟಾಗಿ ಸಣ್ಣದಾಗಿ ನಿಮಗೆ ಬೈಕ್ ಪಾರ್ಕಿಂಗ್ ಏನು ಸರ್.
ಓಕೆ. ಇದು ಏನಕ್ಕೆ ಮಾಡಿದ್ದೀರಾ ಸರ್ ಇಲ್ಲೊಂದು ಸ್ಪೆಷಲ್?
ಈ ಗ್ಯಾಸ್ ಎಲ್ಲ ಒಂದು ಕಡೆ ಇಟ್ಬಿಟ್ಟು ಫುಲ್ ಗ್ರಿಲ್ ಹಾಕ್ಬಿಟ್ಟು ಕವರ್ ಮಾಡಬೇಕಂತ ಪ್ಲಾನಿಂಗಲ್ಲಿ ಇಟ್ಕೊಂಡಿದ್ದೀವಿ.
ಹಾಂ. Okay.
First basically client owner office visit ಮಾಡಿದ್ರು.
ಹಾಂ
ವಿಸಿಟ್ ಮಾಡಿಬಿಟ್ಟು ನಮ್ಮಲ್ಲಿ ಯಾವ್ಯಾವ ಥರ ಪ್ಯಾಕೇಜಸ್ ಇದೆ ಎಲ್ಲ ಡೀಟೇಲ್ಸ್ ತೊಗೊಂಡು ವಾಸ್ತು ಪ್ರಕಾರ ಮತ್ತೆ ಪ್ಲಾನಿಂಗ್ ಎಲ್ಲ ರೆಡಿ ಮಾಡಿ ಕೊಟ್ಟಿವಿ ಸರ್. ಅವರು ಫಸ್ಟ್ ಟೈಮ್ ಕೊಟ್ಟ ತಕ್ಷಣ ಎಲ್ಲ ಓಕೆ ಆಯಿತು ಪ್ಲಾನಿಂಗ್ ಎಲ್ಲ.
ಹಾಂ.
ಆಮೇಲೆ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಕ್ಯಾರಿ ಮಾಡ್ಕೊಂಡು.
ಇಲ್ಲಿ ಇಲ್ಲಿ ಏನಿದೆ ಸರ್ ಈಗ ಇದು?
ಇದು ಒನ್ ಆರ್ ಕೆ ಇದೆ ಸರ್, ಇದು ಬ್ಯಾಚುಲರ್ ರೂಮ್ ಇದೆ.
ಓಕೆ ಓಕೆ.
ಓಕೆನಾ? ಇದು ಬಂದ್ಬಿಟ್ಟು ನಿಮಗೆ ಆಲ್ಮೋಸ್ಟು ಒಂದು ರೂಮ್ಸ್ ಇದೆ, ಅಟ್ಯಾಚ್ ಬಾತ್ರೂಮ್ ಇದೆ.
ಓಹೋ. ಓಕೆ. ಇದೆಲ್ಲ ಕ್ಲೀನ್ ಆಗಬೇಕು ನೆಕ್ಸ್ಟ್.
ಅದೇ ರೀತಿಲಿ ಒಂದು ಹೌದು ಸರ್, ಕ್ಲೀನಿಂಗ್ ಮಾಡಬೇಕು ಜಸ್ಟ್ ಇವಾಗ ಪೇಂಟಿಂಗ್
ಓಕೆ. ಓ, ಇಲ್ಲೇ ಒಂದು ಸಣ್ಣ ಕಿಚನ್ ಕೂಡ ಮಾಡಿದ್ದೀರಾ?
ಕಿಚನ್ ಕೂಡ ಮಾಡಿದೆ ಸರ್ ಇದೇ ಥರ.
ಓಕೆ ಓಕೆ ಓಕೆ.
ಇಲ್ಲಿ ಒಂದು ಅಟ್ಯಾಚ್ ಬಾತ್ರೂಮ್ ಕೂಡ ಬಂದಿದೆ ಸರ್ ಇದು.
ಹಾಂ ಹಾಂ. ಓಕೆ, ಚಿಕ್ಕದಾಗಿ. ಇನ್ನು ಬಾತ್ರೂಮ್ ಫಿಟ್ಟಿಂಗ್ಸ್ ಎಲ್ಲ ಮಾಡೋದಿದೆ ಅಲ್ವಾ?
ಇಲ್ಲ ಸರ್, ಹಾಂ, ಬಾತ್ರೂಮ್ ಫಿಟ್ಟಿಂಗ್ಸ್ ಎಲ್ಲ ಇನ್ನು ಮಾಡೋದಿದೆ ಸರ್ ನಿಮಗೆ ಇದು.
ಓಕೆ ಸರ್, ಒಂದಿಷ್ಟು ಮನೆ ನಾವು ನೋಡಿದಾಗ ಕೆಲವೊಂದು ಮನೆಗಳಿಗೆ ಈ ತರ ವುಡ್ಡನ್ನು ಹಾಕಿರ್ತಾರೆ ಕಿಟಕಿಗೆ, ಕೆಲವೊಂದು ಕಡೆ ಅಲ್ಯೂಮಿನಿಯಂ ಅನ್ನು ಹಾಕಿರ್ತಾರೆ.
ಓಕೆ, ಹೌದು ಸರ್, ಹೌದು ಹೌದು
ಯಾಕೆ ಯಾಕೆ ಇದು ಬದಲಾವಣೆ? ಯಾವ್ದು ರೇಟ್ ಜಾಸ್ತಿ ಆಗುತ್ತೆ, ಕಡಿಮೆ ಆಗುತ್ತೆ ಅಂತ?
ಸರ್. ನಿಮಗೆ U P S C windows ಬರುತ್ತೆ, ಅಲ್ಯೂಮಿನಿಯಂ ಬರುತ್ತೆ, ವುಡನ್ ವಿಂಡೋಸ್ ಬರುತ್ತೆ ಸರ್.
ಹಾಂ.
ನಿಮಗೆ U P S C windows ಅಂದರೆ ನಿಮ್ಗೆ ಯಾವ ಥರ ಅಂದರೆ ಟೂ ಪಾಯಿಂಟ್ ಫೈವ್ ಟ್ರ್ಯಾಕ್ ಬರುತ್ತೆ, ತ್ರೀ ಟ್ರ್ಯಾಕ್ ಬರುತ್ತೆ, normal U P S C windows ಬರುತ್ತೆ.
ಓಕೆ.
ನಿಮಗೆ ಟೂ ಪಾಯಿಂಟ್ ಫೈವ್ ಟ್ರ್ಯಾಕ್ ಅಂದರೆ ನಿಮಗೆ ಮಸ್ಕಿಟೋ ಮೆಸ್ ಅರ್ಧ ಪೋರ್ಷನ್ ಮಾತ್ರ ಕವರ್ ಆಗಿರುತ್ತೆ ಸರ್. ಅದೇ ನೀವು ತ್ರೀ ಟ್ರ್ಯಾಕ್ ಅಂತ ಹೇಳಿದಾಗ ಮಸ್ಕಿಟೋ ಮೆಸ್ ಫುಲ್ ಕವರ್ ಆಗಿರುತ್ತೆ.
ಹ್ಞೂ.
ಅದು ನಾವು ಪ್ರೀಮಿಯಂ ಪ್ಯಾಕೇಜಲ್ಲಿ ಕೊಡ್ತಾ ಇದ್ದೀವಿ.
ಓಕೆ. ಹಾಂ
ಅದೇ ರೀತಿ ನಿಮಗೆ ಮೀಡಿಯಂ ಪ್ಯಾಕೇಜಲ್ಲಿ ಬಂದುಬಿಟ್ಟು ಟೂ ಪಾಯಿಂಟ್ ಫೈವ್ ಟ್ರ್ಯಾಕ್ ಕೊಡ್ತಾ ಇದ್ದೀವಿ.
ಹಾಂ.
ಬೇಸಿಕ್ ಪ್ಯಾಕೇಜಲ್ಲಿ ಜಸ್ಟ್ ನಿಮಗೆ ಟೂ ಟ್ರ್ಯಾಕ್ ಮಾತ್ರ ಕೊಡ್ತಾ ಇದ್ದೀವಿ. ಬಟ್ ಕ್ಲೈಂಟ್ ರಿಕ್ವೈರ್ಮೆಂಟ್ ಮೇಲೆ ಇದಕ್ಕೆ ಟೂ ಪಾಯಿಂಟ್ ಫೈವ್ ಟ್ರ್ಯಾಕ್ ಹಾಕೊಟ್ಟಿದ್ದೀವಿ ಸರ್ ನಿಮಗೆ.
ಓಕೆ
ಇನ್ನು ಹುಡ್ ವಿಂಡೋಸ್ಗೂ ನಿಮಗೆ ಯು ಪಿ ಎಸ್ ಸಿ ವಿಂಡೋಸ್ಗೆ ಏನು ಡಿಫ್ರೆನ್ಸ್ ಅಂದರೆ, ಹುಡ್ ವಿಂಡೋಸ್ ಬಂದುಬಿಟ್ಟು ನಿಮಗೆ ರೇಟಲ್ಲಿ ಜಾಸ್ತಿ ಆಗುತ್ತೆ ಸರ್.
ಓಕೆ ಓಕೆ. ಓಹೋ.
ನಿಮಗೆ ಹುಡ್ ಅಂತ ಹೋದಾಗ ನಿಮಗೆ ರೆಡ್ ಸಾಲ್ ಬರುತ್ತೆ, ಗಾನಾ ಟೀಕ್ ಬರುತ್ತೆ, ಬರ್ಮಾ ಟೀಕ್ ಬರುತ್ತೆ, ಹುಣಸೂರು ಟೀಕ್ ಬರುತ್ತೆ, ದಾಂಡೇಲಿ ಟೀಕ್ ಬರುತ್ತೆ.
ಹೌದು.
ವೆರೈಟಿ ಆಫ್ ನಿಮಗೆ ಟೀಕ್ ವುಡ್ ಬಂದಾಗ ರೇಟ್ ಅದೇ ರೀತಿ ನಿಮಗೆ ಪ್ಲಚು ಜಾಸ್ತಿ ಇರುತ್ತೆ ಸರ್ ನಿಮಗೆ.
ಹಾಂ. ಓಕೆ.
ಅದೇ ನೀವು ಬರ್ಮಾ ಟೀಕಲ್ಲಿ ನೀವು ಏನಾದರೂ ಹುಡ್ ಮಾಡಿಸ್ಕೊಂತೀನಿ ಅಂದರೆ ಬರ್ಮಾ ಟೀಕ್ ಸ್ಕ್ವೇರ್ ಫೀಟಿಗೆ ಬಂದುಬಿಟ್ಟು ನಿಮಗೆ ನಾಲ್ಕು ಸಾವಿರದಿಂದ ಐದು ಸಾವಿರ ರೂಪಾಯಿ ಇದೆ ಸರ್ ಬೇಸಿಕ್.
ಓ ಹೋ ಹೋ ಹೋ.
ಓಕೆನಾ?
ಹಾಂ
ಅದನ್ನು ಕಂಪೇರ್ ಮಾಡಿದರೆ ಹುಡ್ಡು ಹೋಲಿಸ್ಕೊಂಡ್ರೆ ಹಾಂ, U P C windows best sir.
Best quality ಮತ್ತು ಡ್ಯೂರಬಿಲಿಟಿ ಕೂಡ ಇದು ಜಾಸ್ತಿ ಇರುತ್ತೆ.
ಹ್ಞೂ ಇದೇ ಜಾಸ್ತಿ ಇರುತ್ತೆ ಸರ್. ಏನಂದರೆ ವುಡ್ಡುಗೆ ನಿಮ್ಗೆ ಒಂದು ಒನ್ ಟೈಮ್ ಒಂದು ಸ್ವಲ್ಪ ನೀರು ಬಿದ್ದರೆ ನಿಮ್ಗೆ ಹಾಳಾಗೋ ಚಾನ್ಸಸ್ ಇರುತ್ತೆ.
ಓಕೆ ಓಕೆ
ಅದೇ ನಿಮಗೆ ಯು ಪಿ ಸಿ ವಿಂಡೋಸ್ ಆದರೆ ನಿಮಗೆ ನೀರು ಬಿದ್ದರೂ ಹಾಳಾಗೋ ಚಾನ್ಸಸ್ ಇರಲ್ಲ ಸರ್.
ಹಾಂ
ನಿಮಗೆ ರೀಪ್ಲೇಸ್ಮೆಂಟ್ ಕೂಡ ನಿಮಗೆ ಬೇಗ ಮಾಡ್ಕೋಬೋದು. ಇಲ್ಲಿ ಕೊಟ್ಟಿದೆ ನೋಡಿ ಸರ್, ಇದು ನಿಮಗೆ ಜಸ್ಟ್ ಇವಾಗ ಪ್ಲಾಸ್ಟ್ರಿಂಗ್ ಆದಮೇಲೆ ಬಂದುಬಿಟ್ಟು ಫಿಟ್ಟಿಂಗ್ ಮಾಡಿದ್ರಂತ ನಿಮಗೆ U P S C windows ಅನ್ಕೊಳ್ಳಿ ಸರ್.
ಓಕೆ ಓಕೆ okay ಓ ಹೋ ಹೋ ಹೋ
ಇದು ನಾಳೆ ಏನಾದರೂ ಫ್ಯೂಚರಲ್ಲಿ ಆದ್ರೂ ಹಾಳಾದ್ರೂ ನಿಮಗೆ ಬೇಗ ರಿಪ್ಲೇಸ್ಮೆಂಟ್ ಮಾಡೋದಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ, ಬೇಗ ಹಾಕ್ಬೋದು ಸರ್.
ಹಾಂ ಕಿತ್ಬಿಟ್ಟು ಬೇರೆ ಹಾಕ್ಬೋದು. ಓಕೆ, ಇದು ಏನು ಸರ್ ಇದು ಇದು ಅಲ್ಲ ಹಾಂ
ಇದು ನಿಮಗೆ ಕಾರ್ ಪಾರ್ಕಿಂಗ್ ಟೈಲ್ಸ್ ಸರ್. ಇದು ನಿಮಗೆ ಸ್ಟೇರ್ ಕೇಸಿಗೆಲ್ಲ ಬಂದುಬಿಟ್ಟು ನಾವು ಸಾದರಲ್ಲಿ ಹಾಕಿ ಗ್ರಾನೈಟ್ ಹಾಕಿದ್ದೀವಿ.
ಓಕೆ
ಇದು ನಿಮಗೆ ಗ್ರೂ ಕಟ್ಟಿಂಗ್ ಎಲ್ಲ ಮಾಡಿದ್ದೀವಿ ನೋಡಿ ಸರ್. ನಿಮಗೆ ಅದೇ ರೀತಿ ಜಾರಬಾರ್ದು ಅಂದ್ಬಿಟ್ಟು ನೀರು ಬಿದ್ದರೂ ಜಾರಾದ್ರೂ.
ಹ್ಞೂ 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 ಅಂದರೆ ಜಾರಬಾರ್ದು, ನೀರು ಬಿದ್ದರೆ ಜಾರಬಾರ್ದು ಅಂತ. ಸೊ ಫೈನಲ್ ನೀವೆಲ್ಲ ಆದಮೇಲೆ ಇದೆಲ್ಲ ಕ್ಲೀನ್ ಮಾಡಿಕೊಡ್ತೀರಲ್ವಾ?
ಹೌದು ಸರ್, ಇಲ್ಲೆಲ್ಲ ಗ್ರೂಟಿಂಗ್ ಆಗಬೇಕು, ಇನ್ನು ಕ್ಲೀನಿಂಗ್ ಆಗಬೇಕು.
ಓಕೆ
ಅದಕ್ಕೆ ಇನ್ನೊಂದು ಟೆನ್ ಪರ್ಸೆಂಟ್ ನಿಮಗೆ ವರ್ಕು ಪೆಂಡಿಂಗ್ ಇದೆ ಅಂತ ಹೇಳಿ.
ಹಾಂ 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 ಅಂದರೆ ಇದೆಲ್ಲ ಫೈನಲ್ ಟಚ್ ಅಪ್ ಅಲ್ಲಿ ತುಂಬಾ ಕ್ಲೀನ್ ಆಗಿ ನೀಟ್ ಅಂಡ್ ಕ್ಲೀನ್ ಆಗಿ ಕೊಡ್ತೀರಾ ನೀವು, ಯಾವುದನ್ನು ಹಿಂಗೆ ಬಿಟ್ಟು ಹೋಗೋದಿಲ್ಲ.
ಹೌದು ಸರ್, ಹೌದು. ಇಲ್ಲ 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 ಸರ್, ಎಲ್ಲ ಅಶೂಡ್ ಹಾಕ್ಬಿಟ್ಟು ನಿಮಗೆ ಕ್ಲೀನಿಂಗ್ ಮಾಡಿಕೊಡ್ತಾ ಇದ್ದೀವಿ.
ಓಕೆ ಓಕೆ
ಇದು ನಿಮಗೆ ಸೈಜ್ ಬಂದುಬಿಟ್ಟು ಟೂ ಪಾಯಿಂಟ್ ಫೈವ್ ಇದೆ ಸರ್. ಅಲ್ಲಿ ನಿಮಗೆ ಲಿಫ್ಟು ಬಂದಿರೋದ್ರಿಂದ ಸ್ವಲ್ಪ ಅಗಲ ಕಡಿಮೆ ಇದೆ. ಇಲ್ಲಿ ನಿಮಗೆ ತ್ರೀ ಫೀಟ್ ಬರ್ತಾ ಇದೆ ಸರ್.
ಹಾಂ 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 ಓಕೆ, ಓನರ್ ರಿಕ್ವೈರ್ಮೆಂಟಾ ಹೇಗೆ ಸರ್, ಲಿಫ್ಟೇ ಬೇಕು ಅಂತ?
ಸರ್ ಇದು ರೆಂಟಲ್ ಅಂತ ಹೋದಾಗ ಇನ್ನು ಫ್ಯೂಚರಲ್ಲಿ ಯಾರು ನಿಮಗೆ ಮೆಟ್ಲು ಹತ್ತಕ್ಕೆ ಇಷ್ಟಪಡಲ್ಲ ಸರ್.
ಹಾಂ
ಈಗ ಜಿ ಪ್ಲಸ್ ತ್ರೀ ನಾವು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀವಿ ಅಂದರೆ ನಮಗೆ ಲಿಫ್ಟ್ ಪ್ರೊವಿಷನ್ ಬೇಕಾಗುತ್ತೆ ಸರ್.
ಹೌದು ಹೌದು. ಓಕೆ
ಬಟ್ ಇವಾಗ ನಾವು ಇನ್ಸ್ಟಾಲ್ಮೇಷನ್ ಮಾಡಲಿಲ್ಲ ಅಂದರೆ ಇನ್ನೊಂದು ಟೂ ತ್ರೀ ಬಿಟ್ಟಾದ್ರೂ ನಾವು ಇಯರ್ಸ್ ಬಿಟ್ಟಾದರೂ ಇನ್ಸ್ಟಾಲೇಷನ್ ಬೇಕು ಅಂದಕ್ಕೆ ಪರ್ಪಸ್ಫುಲಿ ಮಾಡಿರುವಂಥದ್ದು ಸರ್ ಇದು.
ಹಾಂ Okay okay super. ಇದು ಸರ್?
ಸರ್ ನಿಮಗೆ ಫ್ರಂಟ್ ಎಲಿವೇಶನ್ ಸರ್ ಇದು.
ಹ್ಞೂ ಹ್ಞೂ
ಟೈಲ್ಸ್ ಬಂದುಬಿಟ್ಟು ನಿಮಗೆ ಆಲ್ಮೋಸ್ಟ್ ಟೈಲ್ಸು ನಿಮಗೆ ಗ್ರಾನೈಟ್ ಎರಡು ಕಮ್ಯುನಿಕೇಟ್ ಮಾಡಿಬಿಟ್ಟು ರೆಡಿ ಮಾಡಿದಂಥದ್ದು ಇದೆ ಸರ್.
ಹಾಂ ಓಕೆ
ನಿಮಗೆ ಯು ಪಿ ಸಿ ವಿಂಡೋಸ್ ಅಂತ ಹೇಳಿದ್ನಲ್ಲ ಆವಾಗಲೇ, ಇದು ನಿಮಗೆ ಟೂ ಪಾಯಿಂಟ್ ಫೈವ್ ಟ್ರ್ಯಾಕ್ ಬರುತ್ತೆ ಸರ್.
ಹಾಂ ಹಾಂ
ಇದು ಒಳಗಡೆಯಿಂದ ಲಾಕ್ ಆಗಿದೆ ಸರ್, ಓಪನ್ ಮಾಡಬೇಕು.
ಓಕೆ ಹಾಂ ಸೊ ಇದು ಮೈನ್ ಡೋರು.
ಹಾಂ ಸರ್, ಕಂಪ್ಲೀಟ್ ನಿಮಗೆ ಟೀ ಕುಡ್ ಬರುತ್ತೆ ಸರ್.
ಓಕೆ ಎಸ್, ನೋಡಿ ಇದು ಬೇಸಿಕ್ ಪ್ಯಾಕೇಜಲ್ಲೂ ಕೂಡ ಇದೇ ಥರ ಇರುತ್ತೆ.
ಹೌದು ಸರ್, ನಿಮಗೆ ಬೇಸಿಕ್ ಪ್ಯಾಕೇಜಲ್ಲಿ ನಿಮಗೆ ಟೀ ಕುಡ್ಡೇ ಬರುತ್ತೆ.
ಓಕೆ ಹಾಂ ಹಾಂ
ಬಟ್ ರೇಟಲ್ಲಿ ಸ್ವಲ್ಪ ನಿಮಗೆ ಬರ್ಮಾ ಟೀಕು ಗಾನಾ ಟೀಕು ಅಂತ ಹೋಗ್ತೀವಲ್ಲ, ಇಲ್ಲಿ ನಿಮಗೆ ಗಾನಾ ಅಥವಾ ಹುಣಸೂರು ಟೀಕ್ ಬರುತ್ತೆ ಸರ್ ನಿಮಗೆ ಬೇಸಿಕ್ ಪ್ಯಾಕೇಜಲ್ಲಿ.
ಓಕೆ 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 ಸರ್, ಈಗ ಮೂರು ಫ್ಲೋರಲ್ಲೂ two B H K home ಇದೆ. ಹಾಂ ಹಾಂ ಒಂದೇ ಥರ ಇದೆಯಾ ಅಥವಾ ಡಿಫ್ರೆಂಟ್ ಡಿಫ್ರೆಂಟ್ ಇದೆಯಾ?
ಹೌದು ಸರ್, ಮೂರು ಫ್ಲೋರಲ್ಲಿ ನಿಮಗೆ ಟೂ ಬಿ ಎಚ್ ಕೆ ಇದೆ ಸರ್. ಸ್ವಲ್ಪ ಡಿಫ್ರೆನ್ಸ್ ಇದೆ, ಎರಡು ಫ್ಲೋರಲ್ಲಿ ಒಂದು ಥರ ಇದೆ, ಇನ್ನು ಎರಡು ಫ್ಲೋರಲ್ಲಿ ಒಂದು ಬೇರೆ ಥರ ಇದೆ ನಿಮಗೆ ಸರ್.
ಓಕೆ ಓಕೆ ಇಲ್ಲಿ ಯೂಸ್ ಮಾಡಿರೋಂಥ ಟೈಲ್ಸ್ಗಳು?
ಓಕೆ ಸರ್, ನಿಮಗೆ ವೆಟ್ರಿಫೈ ಟೈಲ್ಸ್ ಬರುತ್ತೆ ಇದು. ವೆಟ್ರಿಫೈ ಟೈಲ್ಸ್ ಬಂದ್ಬಿಟ್ಟು ನಿಮಗೆ ಇದು ಟೂ ಬೈ ಫೋರ್ ಬರ್ತಾ ಇದೆ ಸರ್ ನಿಮಗೆ.
ಹಾಂ ಹಾಂ
ಅದೇ ರೀತಿ ನಿಮಗೆ ಇಲ್ಲಿ ಒಂದು ಹಾಲ್ ಕೊಟ್ಟಿದೆ.
ಓಕೆ ಓಕೆ
ಹಾಲ್ ಸೈಜ್ ಬಂದ್ಬಿಟ್ಟು ನಿಮಗೆ ಆಲ್ಮೋಸ್ಟ್ ನಿಮಗೆ ಹದಿನಾಲ್ಕಕ್ಕೆ ಹದಿನೆಂಟು ಇದೆ ಸರ್ ನಿಮ್ಗೆ ಹಾಲ್ ಇದು.
ಹಾಂ ಓ ತುಂಬ ಅಗಲವಾಗಿದೆ, ದೊಡ್ಡದಾಗಿದೆ.
ಓಕೆ, ಹೌದು ಸರ್, ತುಂಬ ಅಗಲ ಕೊಟ್ಟಿದ್ದೀವಿ.
ಮತ್ತೆ ಇಲ್ಲಿ ದೇವ್ರ ಮನೆ ಇದೆ ನೋಡಿ.
ದೇವ್ರ ಮನೆ ಇದೆ ಸರ್ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಇದು ಒಳಗಡೆ ಎಲ್ಲ ಇಂಟೀರಿಯರ್ ಮಾಡ್ಕೊಂಡಿದ್ದಾರೆ.
ಓಕೆ ಹಾಂ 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 ವಾವ್, ಎಲ್ಲ ಫಿನಿಶ್ ಆದಮೇಲೆ ಈ ಮನೆಯನ್ನು ನೋಡೋಕೆ ತುಂಬ ಚೆನ್ನಾಗಿರುತ್ತೆ ಅನ್ಕೊಂತೀನಿ.
ಸ್ವಲ್ಪ ಲೈಟಿಂಗ್ಸ್ ಎಲ್ಲ ಮಾಡ್ಬೇಕು ಸರ್ ಇಲ್ಲಿ ಇದು.
ಸೂಪರ್ ಆಗಿರುತ್ತಲ್ವಾ?
ಹೌದು ಸರ್, ಹೌದು
ಎಸ್ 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 ಇದು ಅಡುಗೆ ಮನೆ ನೋಡಿ.
ಹೌದು ಸರ್.
ಬಾಡಿಗೆ ಮನೆ ಅಂತ ಹೇಳ್ಬಿಟ್ಟು ಯಾವುದಕ್ಕೂ ಕಂಜೂಸ್ ಮಾಡಿಲ್ಲ, ಎಲ್ಲ ಪರ್ಫೆಕ್ಟಾಗಿ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ.
ಇಲ್ಲ ಇಲ್ಲ ಸರ್,
ಎಲ್ಲ ಸ್ಮೂತ್ ಕ್ಲೋಸಿಂಗೇ ಇದೆ ಅಲ್ವಾ?
ಹ್ಞೂ ಸರ್, ಎಲ್ಲ ಕ್ಲೋಸಿಂಗ್ ಇದೆ.
ಓಕೆ, ಈ ಕಡೆ ಸರ್?
ಇದು ಬಂದ್ಬಿಟ್ಟು ಯುಟಿಲಿಟಿ ಬರುತ್ತೆ ಸರ್ ನಿಮಗೆ.
ಹಾಂ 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 ಓಕೆ.
ಅದು ಯುಟಿಲಿಟಿ ಸೈಜ್ ಬಂದ್ಬಿಟ್ಟು ನಿಮ್ಗೆ ಆಲ್ಮೋಸ್ಟ್ ಮೂರುವರೆಗೆ ಎಂಟಿದೆ ಸರ್ ಅದು.
ಹಾಂ, ಓಹೋ, ತುಂಬ ಬಿಟ್ಟಿದ್ದೀರಾ ಸರ್ ಜಾಗ.
ಹಾಂ ಸರ್, ಅದೆಲ್ಲ ಗ್ರಿಲ್ ಎಲ್ಲ ಹಾಕ್ಕೊಡ್ಬೇಕು ಹಿಂದ್ಗಡೆ, ಅದು ಸ್ವಲ್ಪ ವರ್ಕ್ ನಡೀತಾ ಇದೆ.
ಹಾಂ ಹಾಂ, ಆರಾಮಾಗಿ ಒಂದು ವಾಷಿಂಗ್ ಮಿಷಿನ್ ಎಲ್ಲ ಇಟ್ಕೊಳ್ಳೋಕೆ ವ್ಯವಸ್ಥಿತವಾಗಿದೆ.
ಹಾಂ ಸರ್, ಎಲ್ಲ ಪ್ರಾವಿಷನ್ ಕೊಟ್ಟಿದೆ ಸರ್. ಅದೇ ಥರ ನಿಮಗೆ ಎಮರ್ಜೆನ್ಸಿ ಬಟ್ಟೆ ಹಾಕೋಕ್ಕಾದ್ರೂ ಅನುಕೂಲ ಆಗುತ್ತೆ ಸರ್.
ಹಾಂ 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 ಹಾಂ
ಈಗ ಮತ್ತೆ ಮೇಲ್ಗಡೆ ಹೋಗ್ಬೇಕು ಅನ್ನೋ ಥರ ಇರೋದಿಲ್ಲ ಸರ್.
ಓಕೆ. ಇದು ಇಂಟೀರಿಯರು ನಿಮ್ಮದೇನಾ ಹೇಗೆ ಸರ್?
ಇದು ಇಂಟೀರಿಯರು ನಮ್ಮ ಪ್ಯಾಕೇಜಲ್ಲಿ ಇನ್ಕ್ಲೂಡಿಂಗ್ ಇರೋದಿಲ್ಲ ಸರ್ ಇದು.
ಹಾಂ ಹಾಂ
ನಾವು ಇದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀವಿ ಸರ್ ಅಷ್ಟೇ. ಇಂಟೀರಿಯರು ನಾವು ಮಾಡಿಲ್ಲ, ಬಟ್ ನಮ್ಮ ಕಡೆಯವರು ಪರಿಚಯ.
ಓಕೆ. ಅಂದರೆ ನೀವು ಡಿಸೈನ್ ಕೊಡ್ತೀರಾ, ಸಪೋರ್ಟಿವ್ ಆಗಿ ಏನು ನಂಬರ್ಸು ಕಾಂಟ್ಯಾಕ್ಟ್ ಬೇಕು ಅದನ್ನು ಕೊಡ್ತೀರಾ?
ಹೌದು ಸರ್, ಅದೆಲ್ಲ ಕೊಡ್ತೀವಿ ಸರ್.
ಹಾಂ ಓಕೆ ಓಕೆ.
ನಮ್ಮವರು ಇಂಟೀರಿಯರ್ ಇದ್ದಾರೆ, ಅವರಿಗೆ ನಾವು ರೆಫರ್ ಮಾಡಿರುವಂಥದ್ದು ಸರ್ ಇದು.
ಇಲ್ಲಿ ಒಂದು ಅಟ್ಯಾಚ್ ಬಾತ್ರೂಮ್ ಬರುತ್ತೆ, ಒಂದು ಸಪ್ರೇಟ್ ಬಾತ್ರೂಮ್ ಬರುತ್ತೆ.
ಹೌದು ಸರ್, ಇದು ನಿಮಗೆ ಕಾಮನ್ ಇದು ಸರ್, ಕಾಮನ್ ಬೆಡ್ರೂಮ್ ಬರುತ್ತೆ.
ಓಕೆ
ಅದೇ ರೀತಿ ಇಲ್ಲಿ ಬಂದ್ಬಿಟ್ಟು ನಿಮಗೆ ಕಾಮನ್ ಬಾತ್ರೂಮ್ ಕೂಡ ಇದೆ.
ಓಕೆ ಓಕೆ ವಾವ್, ತುಂಬ.
ಫಿಟ್ಟಿಂಗ್ಸ್ ಎಲ್ಲ ಮಾಡಬೇಕು ಸರ್. ಇದು ನಿಮಗೆ ಇದು ನಿಮಗೆ ಕಾಮನ್ ಬಾತ್ರೂಮು.
ಹಾಂ ಹಾಂ ಓಕೆ.
ಇದು ಆಲ್ಮೋಸ್ಟ್ ನಾಲ್ಕೂವರೆಗೆ ನಿಮಗೆ ಸಿಕ್ಸ್ ಬರುತ್ತೆ ಸರ್ ಇದು.
ಹಾಂ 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 ಇದು ಓಕೆ ಓ
ನಿಮಗೆ ಅಟ್ಯಾಚ್ ಬಾತ್ರೂಮ್ ಸರ್. ನಿಮಗೆ ಸ್ವಲ್ಪ ಲೇಬರ್ಸ್ ಎಲ್ಲ ಸ್ಟೇ ಆಗಿದ್ದಾರೆ, ಅದು ಸಲುವಾಗಿ ನಿಮಗೆ ಮಾಡ್ಕೊಂಡಿದ್ದಾರೆ ಸರ್.
ಹಾಂ ಹಾಂ ಓಕೆ ಓಕೆ ಸೂಪರ್.
ಇದು ಕೂಡ ನಿಮಗೆ ಅಟ್ಯಾಚ್ ಬಾತ್ರೂಮ್ ಬರುತ್ತೆ.
ಹ್ಞೂ ಹ್ಞೂ ಬನ್ನಿ ಮೇಲೆ ಹೋಗೋಣ
ಹಾಂ ಸರ್, ಮೇಲ್ಗಡೆ ಬನ್ನಿ.
ಸರ್. ಈಗ ಪ್ಯಾಕೇಜ್ಗಳ ಬಗ್ಗೆ ಒಂದ್ಸಲ ನಮ್ಗೆ ಹೇಳ್ಬಿಡಿ ಸರ್ ಹಾಗೆ, ಯಾಕಂದರೆ ಲಾಸ್ಟ್ ಟೈಮು ಕೂಡ ನಾವು ಹೇಳಿದ್ದೀವಿ ಇಂತಿಂಥ ಪ್ಯಾಕೇಜಲ್ಲಿ ಇಷ್ಟಿಷ್ಟು ಹಣ ಆಗುತ್ತೆ, ಈ ಥರದ ಮನೆಯನ್ನು ಮಾಡ್ಬೋದು ಅಂತ.
ಹಾಂ ಸರ್, ಓಕೆ, ಹೌದು ಹೌದು ಸರ್.
ಇಲ್ಲೂ ಕೂಡ ಒಮ್ಮೆ ನೀವು ರಿಪೀಟ್ ಮಾಡ್ರೆ ಚೆನ್ನಾಗಿರುತ್ತೆ ಅಂತ ಅನ್ಕೊಂತೀನಿ ಸರ್.
ಸರ್, ನಿಮಗೆ ನಮ್ಮಲ್ಲಿ ಬೇಸಿಕ್ಕು, ಮೀಡಿಯಮು, ಪ್ರೀಮಿಯಮ್ ಅಂತ ಮೂರು ಥರ ಪ್ಯಾಕೇಜ್ ಬರ್ತಿದೆ.
ಹಾಂ ಓಕೆ.
ನಾನು ಪ್ರತಿ ಸಲನೂ ನಮಗೆ ಕ್ಲೈಂಟಿಗೆಲ್ಲ ರಿಕ್ವೈರ್ಮೆಂಟ್ ಹೇಳ್ತಾ ಇದ್ದೀನಿ ನಮ್ಮ ವೀಕ್ಷಕರಿಗೆ.
ಹ್ಞೂ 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 ಹ್ಞೂ
ಬಟ್ ಏನಪ್ಪ ಅಂದರೆ ಬೇಸಿಕ್ಕು ಲಾಸ್ಟ್ ಇಯರಿಗೆ ಕಂಪೇರ್ ಮಾಡಿಕೊಂಡ್ರೆ ಈ ಇಯರಿಗೂ ಸ್ವಲ್ಪ ರೇಟ್ ಡಿಫ್ರೆನ್ಸ್ ಇದೆ ಸರ್. ಓಕೆನಾ?
ಓಕೆ, ಹೌದಾ? ಹಾಂ ಹಾಂ
ಹ್ಞೂ ಸರ್, ಲಾಸ್ಟ್ ಇಯರ್ ನಿಮಗೆ ತೌಸಂಡ್ ಸೆವೆನ್ ಫಿಫ್ಟಿ ನಾವು ಮಾಡ್ತಾ ಇದ್ದೀವಿ ಬೇಸಿಕಲಿ.
ಓಕೆ ಓಕೆ ಹಾಂ
ಇವಾಗ ಬಂದುಬಿಟ್ಟು ನಮ್ಮದು ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ ಇದೆ ಸರ್. ಅದೇ ರೀತಿ ಮೀಡಿಯಂ ಪ್ಯಾಕೇಜ್ ಬಂದುಬಿಟ್ಟು ಲಾಸ್ಟ್ ಟೈಮು ತೌಸಂಡ್ ನೈನ್ ಫಿಫ್ಟಿಗೆ ಮಾಡ್ತಾ ಇದ್ದೀವಿ, ಇವಾಗ ಕೂಡ ನಿಮಗೆ ತೌಸಂಡ್ ನೈನ್ ಫಿಫ್ಟಿಗೆ ಮಾಡ್ತಾ ಇದ್ದೀವಿ.
ಓಕೆ ಓಕೆ.
ಇನ್ನು ಪ್ರೀಮಿಯಂ ಬಂದುಬಿಟ್ಟು ನಿಮಗೆ two thousand one hundred rupees ಇದೆ ಸರ್.
ಹಾಂ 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 ಹಾಂ
ಓಕೆನಾ? ಅದೇ ಪ್ಯಾಕೇಜಲ್ಲೇ ನಾವು ಕ್ಯಾರಿ ಮಾಡ್ತಾ ಇದ್ದೀವಿ ಸರ್ ಇವಾಗ.
Okay okay super.
ಅದೇ ರೀತಿ ನಿಮಗೆ ಇಲ್ಲಿ ಬಾಲ್ಕನಿ ಎಲ್ಲ ರೇಲಿಂಗ್ಸ್ ಮಾಡಬೇಕಾಗಿತ್ತು ಸರ್ ಇದು.
ಇದಲ್ವಾ?
ಹಾಂ, ಸ್ವಲ್ಪ ನಿಮಗೆ ಪೆಂಡಿಂಗ್ ಇದೆ, ಅದೇ ಟೆನ್ ಪರ್ಸೆಂಟ್ ಕೆಲಸ ವರ್ಕಿಂಗ್ ಪೆಂಡಿಂಗ್ ಇದೆ ಅಂತ ಹೇಳ್ತೀವಲ್ಲ, ಅದೇ ರೀತಿ ನಿಮಗೆ ಪ್ಯಾಸೇಜ್ ಬಂದುಬಿಟ್ಟು ಇದು ಮೂರುವರೆ ಇದೆ ಸರ್ ನಿಮಗೆ.
ಹಾಂ ಹಾಂ ಓಕೆ. ಓ, ಮೂರುವರೆ ಇದೆ.
ಹಾಂ, ಮೂರುವರೆ ಇದೆ.
ನಾರ್ಮಲ್ ಆಗಿ ಒಂದು ಸ ತುಳಸಿ ಕಟ್ಟೆ ಇಟ್ಕೊಳ್ಳೋದಾದ್ರೆ ಅಥವಾ ಬೆಳಿಗ್ಗೆ ಪೂಜೆ ಗೀಜೆ ಏನಾದರೂ ಹೊರಗಡೆ ಮಾಡ್ಕೋಬೇಕು ಅನ್ನೋದಾದ್ರೂ ಕೂಡ ಇಲ್ಲಿ ಒಂದು ಸ್ಪೇಸನ್ನು ಬಿಟ್ಟಿದ್ದಾರೆ.
ಹಾಂ, ಮಾಡ್ಕೋಬೇಕು. ಸ್ಪೇಸನ್ನು ಬಿಟ್ಟಿದ್ದಾರೆ ಸರ್.
ಸೊ ಬಾಲ್ಕನಿ ಸ್ಪೇಸ್ ತುಂಬ ಚೆನ್ನಾಗಿದೆ.
ಹೌದು
ಆಮೇಲೆ ಹೊರಗಡೆ ನೋಡಿದ್ರೆ ನೋಡಿ ರೋಡ್ಗೆ ಇದೆ, ಒಂಥರ ಚೆನ್ನಾಗಿದೆ.
ಹೌದು ಸರ್, ವ್ಯೂಸ್ ಎಲ್ಲ ಹೊರಗಡೆ ವ್ಯೂಸ್ ಚೆನ್ನಾಗಿ ಕಾಣಕ್ಕೆ.
ಹೌದು ಹೌದು.
ಇಲ್ಲಿ ಸ್ವಲ್ಪ ರೇಲಿಂಗ್ಸ್ ಬರುತ್ತೆ ಸರ್, ಇದು ಗ್ಲಾಸ್ ರೇಲಿಂಗ್ಸು ಫಿಟ್ಟಿಂಗ್ ಮಾಡಬೇಕು ಸರ್ ಅದು.
ಹಾಂ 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 ಓಕೆ.
ಸರ್ ಅದೇ ರೀತಿ ಇದು ಬಂದ್ಬಿಟ್ಟು ನಿಮಗೆ ಟೂ ಬಿ ಎಚ್ ಕೆ ಮನೆ.
ಹಾಂ
ಇದು ಕಂಪ್ಲೀಟಾಗೆಲ್ಲ ನಿಮಗೆ ಟೀ ಕುಡ್ಡಿ ಹೇಳಿದ್ನಲ್ಲ ಲಾಸ್ಟ್ ಟೈಮ್, ಅದೇ ಥರ.
ಹೌದು ಹೌದು. ಎಸ್, ತುಂಬ ಚೆನ್ನಾಗಿದೆ ಇದು.
ಓಕೆ,
ಸೊ ಇಲ್ಲೊಂದು ಟಿ ವಿ ಯೂನಿಟ್ ಇದೆ.
ಹೌದು ಸರ್, ಇದು ನಿಮಗೆ ಟಿ ವಿ K.
ಸೊ ಆ್ಯಸ್ Usual ನಾವು ಕೆಳಗಡೆ ಏನು ತೋರಿಸಿದ್ವಿ ಅದೇ ಥರ ಇರುವಂಥ ಮನೆ, ಆದರೆ ಇಲ್ಲಿ ತುಂಬ ನೀ ನೀಟಾಗಿದೆ.
ಹೌದು ಸರ್.
ಒಂದ್ಸಲ ನೋಡ್ಕೊಂಡು ಹೋಗೋಣ ಬನ್ನಿ ಸರ್.
ಹಾಂ ಸರ್, ಇದು ನಿಮಗೆ ನೀಟಾಗಿ
ಇದು ದೇವ್ರ ಮನೆ, ಇದು ಅಡುಗೆ ಮನೆ. ಅಡುಗೆ ಮನೆ
ಅಡುಗೆ ಮನೆ ಸರ್. ಅದೇ ರೀತಿ ನಿಮಗೆ ಅದೇ ರೀತಿ ಯುಟಿಲಿಟಿ ಲಾಸ್ಟ್ ಕೆಳಗಡೆ ನೋಡಿದ್ರಲ್ಲ, ಅದೇ ಥರ ನಿಮಗೆ ಕೆಳಗಡೆ ಯುಟಿಲಿಟಿ ಕೊಟ್ಟರೆ.
ಹಾಂ ಹಾಂ ಬೆಳಕಿಗೆ ತುಂಬ ಇದು ಕೊಟ್ಟಿದ್ದೀರಲ್ಲ, ಎಲ್ಲ ಕಡೆನೂ ಬೆಳಕು ಬರುತ್ತೆ.
ಹೌದು ಸರ್, ಇದು ವೆಂಟಿಲೇಷನ್ ಮೇನ್ ಇಂಪಾರ್ಟೆಂಟ್ ಅಲ್ಲ ಸರ್. ಎಲ್ಲ ಮನೆ ಬಾಡಿಗೆ ಬಂದಾಗ ವೆಂಟಿಲೇಷನ್ ಇಲ್ಲ ಅಂತ ಹೇಳ್ತಾ ಇರ್ತಾರೆ.
ಹ್ಞೂ ಹ್ಞೂ ಹೌದು ಹೌದು ಹೌದು,
ಹಾಗಾಗಿ ನಿಮಗೆ ಅದೇ ರೀತಿ ನಿಮಗೆ ಯುಟಿಲಿಟಿನ ಕೊಟ್ಟಿದ್ದೀವಿ ಸರ್ ಇಲ್ಲಿ.
Correct correct.
ಸೊ ಇಲ್ಲಿ ಬಂದರೆ, ಈ ಕಡೆ ಬಂದರೆ same as it is two rooms ಇದೆ.
sir ಈ ಕಡೆ ಬಂದರೆ ಹೌದು ಸರ್, ನಿಮಗೆ ಕೆಳಗಡೆ ಥರ.
ಒಂದ್ಸಲ ನೋಡೋದಾದ್ರೆ ನೋಡ್ಬೋದು. ಇನ್ನು ಇಂಟೀರಿಯರ್ ವರ್ಕು ಸ್ವಲ್ಪ ಪೆಂಡಿಂಗ್ ಇದೆ ಅಲ್ವಾ ಸರ್?
ಹಾಂ ಹೌದು ಸರ್, ನಿಮಗೆ ವರ್ಕು ಎಲ್ಲ ಪೆಂಡಿಂಗ್ಸ್ ಇದೆ.
ಹಾಂ ಹಾಂ ಹಾಂ
ಇದು ನಿಮಗೆ ರೂಮ್ ಸೈಜ್ ಬಂದುಬಿಟ್ಟು ಆಲ್ಮೋಸ್ಟು ನಿಮಗೆ ತರ್ಟೀನ್ ಬೈ ಲೆವೆನ್ ಇದೆ ಸರ್ ನಿಮಗೆ ರೂಮ್ ಸೈಜ್ ಇದು.
ಹಾಂ ಓ ತರ್ಟೀನ್ ಬೈ ಲೆವೆನ್.
ಓಕೆ, ಹಾಂ ತರ್ಟೀನ್ ಬೈ ಲೆವೆನ್ ಬರುತ್ತೆ.
ಓಕೆ.
ಅದೇ ರೀತಿ ನಿಮಗೆ ಅಟ್ಯಾಚ್ ಬಾತ್ರೂಮ್ ಕೂಡ ಇದಕ್ಕೂ ಪ್ಲ್ಯಾನಿಂಗ್ ಮಾಡಿದ್ದೀವಿ. ಇಲ್ಲೊಂದು ಕಾಮನ್ ಬಾತ್ರೂಮ್ ಕೂಡ ಕೊಟ್ಟಿದೆ ಸರ್ ಇಲ್ಲಿ. ಸರ್ ಅದೇ ರೀತಿ ನಿಮಗೆ ಪ್ರಾಜೆಕ್ಟ್ ಇಂಜಿನಿಯರ್ ಯಾವ ಥರ ವರ್ಕ್ ನಡೀತಾ ಇದೆ ಅಂತ ನೀವು ಕೇಳ್ತಾ ಇದ್ರಿ ಸರ್.
ಹಾಂ,
ನಿಮಗೆಲ್ಲ ಗ್ರೂಪಲ್ಲಿ ಯಾರು ಅಪ್ಡೇಟ್ ಮಾಡ್ತಾ ಇದ್ದಾರೆ, ಯಾವ ಥರ ನಿಮ್ಗೆ ಅಪ್ಡೇಟ್ ಎಲ್ಲ ಸಿಗುತ್ತೆ ಅಂತ ಸುಮಾರು ಜನ ಕೇಳ್ತಾ ಇದ್ರು.
ಹೌದು ಹೌದು.
ಅದು ಯಾವ ಥರ ವರ್ಕ್ ಆಗುತ್ತೆ ಅಂದರೆ, ಅದೇ ರೀತಿ ನಿಮಗೆ ಪ್ರಾಜೆಕ್ಟ್ ಇಂಜಿನಿಯರ್ ಬಂದುಬಿಟ್ಟು, ಇದು ಸಾರಿ ಸೈಟ್ ಇಂಜಿನಿಯರ್ ಬಂದುಬಿಟ್ಟು ನಿಮಗೆ ಸಂತೋಷ್ ಅಂತ ಇರ್ತಾರೆ ಸರ್ ಇಲ್ಲಿ.
ಹಾಂ, ಅಂದರೆ ಒಂದೊಂದು ಮನೆಗೂ ಒಬ್ಬೊಬ್ರು ಇರ್ತಾರ ಹೇಗೆ?
ಸರ್ ನಿಮಗೆ ನಾಲ್ಕು ಮನೆ ಅಥವಾ ಎರಡು ಸೈಟಿಂದ ಅಥವಾ ಮೂರು ಸೈಟಿಂದ ಒಬ್ಬರು ಇಂಜಿನಿಯರ್ ಅಲೋಕೇಟ್ ಆಗಿರ್ತಾರೆ ಸರ್.
ಓಕೆ.
ಎವ್ರಿ ಡೇ ಏನೇನು ಕೆಲಸ ಆಗ್ತಾ ಇದೆ, ಇವತ್ತು ಎಷ್ಟು ಜನ ಲೇಬರ್ ಬಂದಿದ್ದಾರೆ, ಇವತ್ತು ಏನು ವರ್ಕ್ ಮಾಡ್ತಾ ಇದ್ದಾರೆ, ಅದನ್ನೆಲ್ಲ ಅಪ್ಡೇಟ್ ಬಂದುಬಿಟ್ಟು ನಮಗೆ ಸೈಟ್ ಇಂಜಿನಿಯರ್ ಅಪ್ಡೇಟ್ ಕೊಡ್ತಾ ಇದ್ದಾರೆ ಸರ್.
ಹ್ಞೂ ಹ್ಞೂ ಓಕೆ.
ಅದೇ ರೀತಿ ನಿಮಗೆ ಪ್ರಾಜೆಕ್ಟ್ ಇಂಜಿನಿಯರ್ ಬರ್ತಾರೆ ಸರ್ ನಿಮಗೆ, ಓಕೆನಾ.
ಹಾಂ
ಪ್ರಾಜೆಕ್ಟ್ ಇಂಜಿನಿಯರ್ ಬಂದುಬಿಟ್ಟು ಕೆಲಸ ಏನು ಮಾಡ್ತಾ ಇದೆ ಸೈಟಲ್ಲಿ ಎಲ್ಲ ಅಬ್ಸರ್ವೇಷನ್ ಮಾಡಿಬಿಟ್ಟು ಅಲ್ಲಿ ಮೆಟೀರಿಯಲ್ ಹೋಯ್ತಾ, ಕ್ಲೈಂಟ್ಗೆ ಏನಾದರೂ ಡೌಟ್ಸ್ ಇದ್ದರೆ ಅದನ್ನೆಲ್ಲ ಕ್ಲಿಯರಿಟಿ ಮಾಡೋದಕ್ಕೋಸ್ಕರ ನಿಮಗೆ ಪ್ರಾಜೆಕ್ಟ್ ಇಂಜಿನಿಯರು, ಸೈಟ್ ಇಂಜಿನಿಯರ್.
ಹಾಂ ಅಂದರೆ ಈಗ ಸಪೋಸ್ ಈಗ ಒಂದು ಒಂದು ಸೈಟಲ್ಲಿ ಒಂದು ಮನೆ ಕಟ್ತಾ ಇದ್ರೆ ಅದಕ್ಕೆ ಒಂದು ಸಪ್ರೇಟ್ ವಾಟ್ಸಪ್ಪಲ್ಲಿ ಗ್ರೂಪ್ ಮಾಡಿ ಫೋಟೋಸ್ಗಳನ್ನು ಕಳಿಸ್ತೀರಾ ಹೇಗೆ?
ಹಾಂ ಸರ್, ಹೌದು ಸರ್, ಹೌದು.
ಹಾಂ,
ಸಪ್ರೇಟಾಗಿ ಒಂದು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಆಗುತ್ತೆ. ಆ ಗ್ರೂಪಲ್ಲಿ ಪ್ರತಿ ದಿವಸ ಏನೇನು ಕೆಲಸ ಆಗ್ತಿದೆ ಅನ್ನೋದೆಲ್ಲ ನಿಮಗೆ ಅಪ್ಡೇಟ್ ಬರುತ್ತೆ ಸರ್.
ಓಕೆ.
ನೀವು ಮನೆಯಲ್ಲೇ ಕೂತ್ಕೊಂಡ್ಬಿಟ್ಟು ಸೈಟಿಗೆ ಬರೋಕ್ಕಂಥ ಅವಶ್ಯಕತೆ ಇಲ್ಲ ಸರ್.
ಹಾಂ ಹಾಂ
ಮನೆಯಲ್ಲೇ ಕೂತ್ಕೊಂಡು ಏನು ಕೆಲಸ ಆಗ್ತಿದೆ ಎಲ್ಲ ಅಬ್ಸರ್ವೇಷನ್ ಮಾಡ್ಬೋದು ಸರ್ ನಿಮಗೆ.
ಓಕೆ ಓಕೆ.
ಹಾಂ
ಈಗ ನಿಮ್ಮ ಕೆಲಸಗಳು ಓವರಾಲ್ ಬೆಂಗಳೂರಲ್ಲಿ ಮಾತ್ರ ನಡೀತಿರುತ್ತಾ ಅಥವಾ ಎಲ್ಲ ಕಡೆನೂ ಮಾಡ್ತೀರಾ?
ಸರ್, ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆನೂ ಮಾಡ್ತಾ ಇದ್ದೀನಿ ಸರ್. ಪ್ರತಿ ಸಲನೂ ನಾನು ಹೇಳ್ತಾ ಇದ್ದೀನಿ, ಆಫೀಸಿಗೆ ಬಂದುಬಿಟ್ಟು ಯಾರು ಮೀಟ್ ಆಗ್ತಾ ಇದ್ದಾರೋ ಅವರು ಎಲ್ಲ ಕಡೆನೂ ನಾನು ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆನೂ ಕೆಲಸ ಮಾಡ್ತಿದ್ದೀವಿ ಸರ್.
ಓಕೆ. ಹ್ಞೂ ಹ್ಞೂ ಹಾಂ
ನಿಮಗೆ ತುಮಕೂರು ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು, ಚಿತ್ರದುರ್ಗ ಆಗಿರ್ಬೋದು, ದಾವಣಗೆರೆ, ಹಾವೇರಿ, ಹುಬ್ಳಿ ಎಲ್ಲ ಕಡೆನೂ ಪ್ರಾಜೆಕ್ಟ್ ನಡೀತಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಬಟ್ ನಾವು ಹೊರಗಡೆ ನಾವು ಪ್ರಾಜೆಕ್ಟ್ ತೊಗೊತಿದ್ದೀವಿ ಅಂದರೆ minimum five thousand square feet ಮೇಲ್ಗಡೆ ಇದ್ದರೆ ಮಾತ್ರ ನಾವು ಹೊರಗಡೆ ಪ್ರಾಜೆಕ್ಟ್ ತೊಗೊತಾ ಇದ್ದೀವಿ.
ಓಕೆ Okay.
Five thousand square feet ನಾವು ಒಂದು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀವಿ ಅಂದರೆ ಶಿವಮೊಗ್ಗದಲ್ಲಿ ಅದ್ರ ಹತ್ತಿರದಲ್ಲೇ ಮತ್ತೆ twenty thirty site, thirty forty site ಆ ಥರ ಇದ್ರೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್ ನಿಮಗೆ.
ಹಾಂ ಓಕೆ ಓಕೆ. ಇಲ್ಲಿ ನಾವು ಸುಮಾರು ಮನೆಗಳನ್ನು ನೋಡಿದ್ವಿ.
ಹೌದು ಸರ್,
ನಾರ್ಮಲಿ ಏನು ಮಾಡ್ತಾರೆ, ಇಷ್ಟಕ್ಕೆ ಮಾತ್ರ ಟೈಲ್ಸನ್ನು ಹಾಕ್ತಾರೆ, ಗ್ರಾನೈಟ್ ಹಾಕೋದಿರೋ ಅಷ್ಟಕ್ಕೆ ಹಾಕ್ಬಿಟ್ಟು ಫಿನಿಶ್ ಮಾಡಿ ಬಿಡ್ತಾರೆ.
ಹೌದು ಸರ್. ಓಕೆ
ನೀವೇನು ಟಾಪ್ ವರೆಗೂ ಹಾಕಿದ್ದೀರಾ, ಇದಕ್ಕೇನು ಕಾರಣ ಅಂತ?
ಸರ್, ಆ್ಯಕ್ಚುಲಿ ಹೇಳಬೇಕಂದ್ರೆ ಎಲ್ಲರೂ ನಿಮಗೆ ಸೆವೆನ್ ಫೀಟ್ ಮಾತ್ರ ನಿಮಗೆ ಟೈಲ್ಸ್ ಆಗಲಿ ಗ್ರಾನೈಟ್ ಆಗಲಿ ಹಾಕ್ಕೊಡ್ತಾ ಇದ್ದಾರೆ.
ಓಕೆ.
ಬಟ್ ನಾವು ಏನಕ್ಕಪ್ಪ ನಿಮಗೆ ಟೆನ್ ಫೀಟ್ ಫುಲ್ ಕವರ್ ಮಾಡಿಕೊಡ್ತಾ ಇದ್ದೇವೆ ಅಂದರೆ ಔಟರ್ ಲುಕ್ಕು ನಿಮಗೆ ಚೆನ್ನಾಗಿ ಬರುತ್ತೆ ಸರ್.
ಹಾಂ ಓಕೆ.
ಕ್ಲೀನಿಂಗ್ ಆಗಿರ್ಬೋದು, ಮೇಂಟೆನೆನ್ಸ್ ಆಗಿರ್ಬೋದು, ನಿಮಗೆ ಈಸಿ ಅನಿಸುತ್ತೆ.
ಹ್ಞೂ ಹಾಂ ಹಾಂ
ಅದಕ್ಕೋಸ್ಕರ ನಿಮಗೆ ಎಲ್ಲ ನಾವು ಮನೆ ಎದುರುಗಡೆ ಹಂಡ್ರೆಡ್ ಫೀಟ್ ಸ್ಕ್ವೇರ್ ಫೀಟಲ್ಲಿ ಟೆನ್ ಫೀಟ್ ಫುಲ್ ಕವರ್ ಮಾಡಿಕೊಡ್ತಾ ಇದ್ದೇವೆ ಸರ್.
ಇದು ನಿಮ್ದು ನಿಮ್ಮ ಕಡೆಯಿಂದ ಎಕ್ಸ್ಟ್ರಾ ಮಾಡಿಕೊಡ್ತೀರಾ ನೀವು?
ಹೌದು, ನಮ್ಮ ಕ ಎಕ್ಸ್ಟ್ರಾ ನಮ್ಮ ಕಡೆಯಿಂದ ನಾವು ಮಾಡಿಕೊಟ್ಟಿರೋಂಥದ್ದು ಸರ್.
ಕೆಲವೊಂದು ಕಡೆ ಚಿಕ್ಕ ಚಿಕ್ಕದು ಟೈಲ್ಸ್ಗಳನ್ನ ನಾವು ನೋಡಿದ್ದೀವಿ.
ಹೌದು ಸರ್, ಅದು ನಿಮಗೆ ಒನ್ ಬೈ ಒನ್ ನಿಮಗೆ ಟೈಲ್ಸ್ ನೋಡಿರ್ತೀರಾ. ಇವಾಗ ಟ್ರೆಂಡಿಂಗಲ್ಲಿ ಬಂದುಬಿಟ್ಟು ನಿಮಗೆ two by four vitrified tiles ತುಂಬ ಚೆನ್ನಾಗಿ ಬರ್ತಾ ಇದೆ ಸರ್.
Okay okay
ಹಾಗಾಗಿ ನಾವು ವೆಟ್ರಿಫೈಡ್ ಟೈಲ್ಸ್ನ ಪ್ರಿಫರ್ ಮಾಡ್ತಾ ಇದ್ದೀವಿ.
okay
ನಿಮಗೆ ಎಲ್ಲ ಮನೆಗೂ ಎಲಿವೇಶನ್ ಫ್ರಂಟಲ್ಲಿ ನಾವು ಟೂ ಬೈ ಫೋರ್ ನಿಮಗೆ ವೆಟ್ರಿಫೈಡ್ ಟೈಲ್ಸ್ ತೊಗೊಂಡು ಹಾಕ್ಕೊಡ್ತಾ ಇದ್ದೀವಿ ಸರ್ ನಿಮಗೆ.
okay ಸೂಪರ್ ಸರ್. ಇದೀಗ ಥರ್ಡ್ ಫ್ಲೋರ್ ನಾವೀಗ ಬಂದಿರೋದಲ್ವಾ?
ಹಾಂ ಸರ್, ಹಾಂ ಹೌದು ಸರ್.
ಎಸ್. ಇದು ಏನಾದರೂ ಡಿಫ್ರೆಂಟ್ ಇದೆಯಾ, ಅದೇ ಥರ ಇದೆಯಾ ಹೇಗೆ?
ಸರ್ ಇದು ಸ್ವಲ್ಪ ನಿಮಗೆ ಡಿಫ್ರೆನ್ಸ್ ಇದೆ.
ಓಕೆ.
ಇದು ಯಾವ ಥರ ಅಂತಂದರೆ ಡಿಫ್ರೆಂಟು ನಿಮಗೆ ಹಾಲ್ ಬಂದುಬಿಟ್ಟು fourteen into almost twenty feet ಇದೆ ಸರ್ ನಿಮಗೆ.
ಹಾಂ ಓಕೆ.
ಓನರ್ ಬಂದುಬಿಟ್ಟು ಸರ್ ಎಲ್ಲ ಮನೆಯೂ ಒಂದೇ ಥರ ಆಗ್ತಾ ಇದೆ, ಏನಾದರೂ ಸ್ವಲ್ಪ ಡಿಫ್ರೆಂಟ್ ಮಾಡಬೇಕು ಅಂತ ಅಂದ್ಬಿಟ್ಟು ರಿಕ್ವೈರ್ಮೆಂಟ್ ಕೇಳಿದರು.
ಹ್ಮ್
ಓನರಿಗೆ ಅಂದರೆ ಬೇಸಿಕಲಿ ಅವ್ರ ಹಾಲ್ ತುಂಬಾ ದೊಡ್ಡದಾಗಿರ್ಬೇಕಂತ ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದಾರೆ ಸರ್. ಅವರು ಸ್ವಂತಕ್ಕೋಸ್ಕರನೂ ಇದನ್ನು ಯೂಸ್ ಮಾಡ್ಕೊತಿದ್ದಾರಂತೆ ಫ್ಯೂಚರಲ್ಲಿ.
ಓಕೆ ಓಕೆ
ಹಾಗಾಗಿ ಇದನ್ನು ಸ್ವಲ್ಪ ಹಾಲ್ ದೊಡ್ಡದಾಗಿ ಮಾಡಿಬಿಟ್ಟು ನಿಮಗೆ ಇದು ಪ್ರತಿ ನಾವು ಪೂಜಾ ರೂಮಲ್ಲಿ ಇದು ಪ್ರತಿ ಫ್ಲೋರಲ್ಲಿ ನಿಮಗೆ ಪೂಜಾ ರೂಮ್ ಬಂದುಬಿಟ್ಟು ದೇವಮೂಲೆಯಲ್ಲಿ ಕೊಡ್ತಾ ಇದೆ ಸರ್. ವಾ ಪಕ್ಕ ವಾಸ್ತು ಪ್ರಕಾರ ನಿಮಗೆ ನಾರ್ತ್ ಈಸ್ಟಲ್ಲಿ ಮೇನ್ ಡೋರ್ ಬರಬೇಕು, ಅದೇ ರೀತಿ ನಿಮಗೆ ದೇವಮೂಲೆ ಕಡೆ ನಿಮಗೆ ದೇವ್ರ ಮನೆ ಬರಬೇಕು.
ಹೌದು ಹೌದು
ಬಟ್ ಈ ಮನೇಲಿ ನಾವು ಏನು ಮಾಡಿದೀವಿ ಅಂದರೆ ಡಿಫ್ರೆಂಟ್ ಆಗಿ ವಾಸ್ತು ಪ್ರಕಾರ ಇನ್ನೊಂದು ಆಪ್ಷನ್ ಏನಿದೆ ಅಂದರೆ ದೇವ್ರ ಮನೆ ಮಾಡೋದಕ್ಕೆ ವಾಯುಮೂಲೆ ಇದೆ ಸರ್.
ಹ್ಮ್ ಓಕೆ
ಅದಕ್ಕೋಸ್ಕರ ನಾವು ವಾಯುಮೂಲೆಯಲ್ಲಿ ಇದು ದೇವ್ರ ಮನೆ ಶಿಫ್ಟ್ ಮಾಡಿಬಿಟ್ಟು ನಿಮಗೆ ಸ್ವಲ್ಪ ಹಾಲ್ ಎಲ್ಲ ಪೇಸಸ್ ಆಗಿ ಸ್ವಲ್ಪ ಡಿಫ್ರೆಂಟ್ ಆಗಿ ಇದನ್ನು ಕಾಲ್ ತೊಗೊಂಡಿದ್ದೀವಿ ಸರ್ ಇದು.
ಹ್ಮ್ ಎಸ್ ಎಸ್ ಇಲ್ಲಿ ಈ ಕಡೆ ಬಂದಿದೆ.
ಹೌದು ಸರ್, ಹೌದು ಹೌದು
ಎಸ್ ನೋಡಿ ಇಲ್ಲಿ ಬನ್ನಿ. ಸೊ ಇದು ಬೇರೆ ಎಲ್ಲ ಮನೆಗೆ ಈ ಕಡೆ ಬಂದಿತ್ತು, ಇದು ಮಾತ್ರ.
ಹೌದು ಸರ್. ಆ್ಯಕ್ಚುಲಿ ನಿಮಗೆ ನಾರ್ತ್ ಈಸ್ಟಲ್ಲಿ ಎಲ್ಲ ನಿಮಗೆ ದೇವ್ರ ಮನೆ ಕೊಟ್ಟಿದ್ದೀವಿ ದೇವಮೂಲೆಯಲ್ಲಿ.
ಓಕೆ ಓಕೆ
ಈ ಫ್ಲೋರಲ್ಲಿ ಮಾತ್ರ ಬಂದುಬಿಟ್ಟು ನಿಮಗೆ ವಾಯುಮೂಲೆಯಲ್ಲಿ ನಾವು ದೇವ್ರ ಮನೆ ತೊಗೊಂಡಿದ್ದೀವಿ ಸರ್.
ಓಕೆ ಮತ್ತೆ ಯುಟಿಲಿಟಿ ಎಲ್ಲ ಸೇಮ್ ಅಲ್ವಾ?
ಸರ್ ಯುಟಿಲಿಟಿ ಎಲ್ಲ ಸೇಮ್ ಇರುತ್ತೆ ನಿಮಗೆ.
ಹಾಂ
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇಲ್ಲಿ ಇಂಟೀರಿಯರ್ ವರ್ಕ್ ಇನ್ನೂ ನಡೆಯುತ್ತೆ ಸರ್. ಇದು ಕಿಚನ್ ಇದು ನಿಮಗೆ ಇಂಟೀರಿಯರ್ ವರ್ಕಲ್ಲಿ ನಿಮಗೆ ಪಾರ್ಟೇಷನ್ ವಾಲ್ ಬರುತ್ತೆ ಇಲ್ಲಿ.
ಹಾಂ
ಓಕೆನಾ?
ಓಕೆ ಓಕೆ
ಅದೇ ಡಿಸೈನ್ಸ್ ಮಾಡ್ಕೋಬೇಕಂದ್ಬಿಟ್ಟು ಪೆಂಡಿಂಗಲ್ಲಿ ಇದೆ ಸರ್, ವರ್ಕ್ ಮಾಡಬೇಕು.
okay ಸೂಪರ್.
ಅದೇ ರೀತಿ ಸೇಮ್ ನಿಮಗೆ ಯುಟಿಲಿಟಿ ಏನು ಬರುತ್ತೋ ಅದೇ ಥರ ಯುಟಿಲಿಟಿ ಕೊಟ್ಟಿದ್ದಾರೆ.
ರೂಮ್ಸ್ ಕೂಡ ಸೇಮಾ?
ಹಾಂ, ರೂಮ್ ಸೈಜ್ ಎಲ್ಲ ಸೇಮ್ ಆಗಿದೆ ಸರ್. ಇದು ಸ್ವಲ್ಪ ಅದು ಹಾಲ್ ಮಾತ್ರ ಡಿಫ್ರೆಂಟೇ ಮಾಡಿಕೊಟ್ಟಿದೆ ಸರ್ ಇಲ್ಲಿ.
ಓಕೆ ಓಕೆ ಇದು ವಿತ್ ಅಟ್ಯಾಚ್ ಬಾತ್ರೂಮ್ ಇದೆ.
ಹಾಂ, ವಿತ್ ಅಟ್ಯಾಚ್ ಬಾತ್ರೂಮ್ ಕೊಟ್ಟಿದೆ ಸರ್ ನಿಮಗೆ.
ಓಕೆ ಇಲ್ಲಿದೆ ನೋಡಿ.
ಬಾತ್ರೂಮ್ಸ್ ಎಲ್ಲ ಫಿಟ್ಟಿಂಗ್ ಮಾಡ್ಬೇಕು ಸರ್, ಅದೇನೋ ಸ್ವಲ್ಪ ಫಿಟ್ಟಿಂಗ್ಸ್ ವರ್ಕ್ ಮಾಡ್ತಾ ಇದ್ದೀವಿ.
ಹಾಂ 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 ತುಂಬ ಚೆನ್ನಾಗಿ ಬಂದಿದೆ ಇದು.
ಹಾಂ
ಮೂರು ಫ್ಲೋರ್ಗಳು ಕೂಡ ತುಂಬ ಚೆನ್ನಾಗಿ ಬಂದಿದೆ.
ಹೌದು,
ನೀವೇನೋ ಬೇಸಿಕ್ ಪ್ಯಾಕೇಜಲ್ಲಿ ಮಾಡ್ದಂಗೆ ಇಲ್ಲ ನನಗೆ ಅನ್ಸಿರೋ ಪ್ರಕಾರ. ಯಾಕಂದ್ರೆ ನೋಡಿ, ಒಂದೊಂದು ಐಟಮು ಕೂಡ ಕ್ವಾಲಿಟಿಯಾಗಿ ಹಾಕಿದ್ದಾರೆ ಇವರು.
ಓಕೆ ಸರ್.
ಯಾವುದೇ ವ್ಯತ್ಯಾಸಗಳು ನಿಮ್ಗೆ ಎಲ್ಲೂ ಕಾಣಿಸೋದಿಲ್ಲ. ಬೇಸಿಕಲ್ಲೂ ಇಷ್ಟು ಚೆನ್ನಾಗಿ ಮಾಡ್ಬೋದು ನೋಡಿ. ಒಂದು ಟೈಲ್ಸ್ ಯೂಸ್ ಮಾಡ್ರಿ ಎಷ್ಟು ಚೆನ್ನಾಗಿದೆ ನೋಡಿ ಅದು.
ಎಲ್ಲ ನಿಮಗೆ two by four vitrified tiles ಮಾಡಿದೆ ಸರ್ ಇದು.
ಓಕೆ ಓಕೆ
ಆಲ್ಮೋಸ್ಟ್ ಇದು ಒಂದು ನೈಂಟಿ ಪರ್ಸೆಂಟ್ ಕ್ಲೀನ್ ಆಗಿದೆ, ಇನ್ನೂ ಸ್ವಲ್ಪ ಟೆನ್ ಪರ್ಸೆಂಟ್ ಕ್ಲೀನಿಂಗ್ ಇದೆ ಸರ್, ಮಾಡಬೇಕು.
ಹಾಂ ಓಕೆ ಓಕೆ ಸರ್, ಈಗ ಒಂದು ಒಂದು ಮನೆ ಇಷ್ಟು ದೊಡ್ಡದು ಬಿಲ್ಡಿಂಗ್ ಅನ್ನ ನಿರ್ಮಾಣ ಮಾಡಬೇಕು ಅಂದ್ರೆ ನಾರ್ಮಲಿ ನೀವು ಎಷ್ಟು ದಿನ ತಗೊಂತೀರಾ ಸರ್?
ಓಕೆನಾ? ಆದರೆ ಹಾಂ ಸರ್. ಸರ್ ಇದು ನಿಮಗೆ ದಿನ ಬಂದುಬಿಟ್ಟು ಒನ್ ಟೆನ್ ಮಂತ್ಸ್ ನಾವು ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀವಿ ಸರ್. ಇದು ಆಲ್ಮೋಸ್ಟ್ ಇದು ಜಿ ಪ್ಲಸ್ ತ್ರೀ ಆಗಿರೋದ್ರಿಂದ ಒನ್ ಇಯರ್ ಆಯಿತು ಸರ್ ಇದು ಕಂಪ್ಲೀಟ್ ನಮಗೆ ಹ್ಯಾಂಡ್ ಓವರ್ ಮಾಡೋದಕ್ಕೋಸ್ಕರ.
ಹಾಂ ಒನ್ ಓ ಒನ್ ಇಯರ್ ಆಯ್ತು.
ಈಗ ಆಲ್ಮೋಸ್ಟ್ ಹಾಂ ಸರ್ ಒನ್ ಇಯರ್ ಸರ್.
ಹಾಂ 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 ಹಾಂ
ಈಗ ಆಲ್ಮೋಸ್ಟ್ ಈಗ ಲೆವೆನ್ ಮಂತ್ ಆಗಿದೆ, ಇನ್ನೊಂದು ಮಂತ್.
ಅಂದ್ರೆ ಓನರ್ಸ್ ಯಾವ ರೀತಿ ನಿಮಗೆ ರಿಕ್ವೈರ್ಮೆಂಟ್ ಹೇಳ್ತಾರೆ ಮತ್ತೆ ಅವರು ನಿಮ್ಗೆ ಯಾವ ರೀತಿ ಸಪೋರ್ಟ್ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತಲ್ವಾ?
ಹಾಂ ಹೌದು ಸರ್, ಹೌದು ಹೌದು ಹೌದು
ಹೌದು. ಬಿಲ್ಗಳೆಲ್ಲ ಹೆಂಗೆ ಕೊಡಬೇಕು ಸರ್ ನಿಮಗೆ?
ಸರ್. ಬಿಲ್ ಎಲ್ಲ ಬಂದ್ಬಿಟ್ಟು ಸ್ಟೇಜಸ್ ಸ್ಟೇಜಸ್ ಪೇಮೆಂಟ್ ಇರುತ್ತೆ ಸರ್ ನಮ್ಮದು.
ಓಕೆ
ಪ್ರತಿ ಅಡ್ವಾನ್ಸ್ ಅಂತ ಒಂದು ಸ್ಟೇಜಸ್ ಇರುತ್ತೆ.
ಹಾಂ
ಅದೇ ರೀತಿ ನಿಮಗೆ ಪ್ಲಿಂತ್ ಬೀಮ್ ಅವ್ರಿಗೂ ಅದು ಅಡ್ವಾನ್ಸ್ ನಾವು ಕ್ಯಾರಿ ಮಾಡ್ತೀವಿ. ಪ್ಲಿಂತ್ ಆದಮೇಲೆ ನಿಮಗೆ ಅಪ್ ಟು ಸ್ಲ್ಯಾಬ್ ಲೆವೆಲ್ವರೆಗೂ ಸೆಕೆಂಡ್ ಸ್ಟೇಜ್ ಇರುತ್ತೆ ಸರ್.
ಓಕೆ ಓಕೆ
ಸ್ಲ್ಯಾಬ್ ಆದಮೇಲೆ ನಿಮಗೆ ಥರ ಸ್ಟೇಜ್ ಬರುತ್ತೆ.
ಹಾಂ ಹಾಂ
ಯಾವ ಥರ ಕಸ್ಟಮರ್ ನಮಗೆ ಕೆಲಸ ಆದಂಗೆ ಅಮೌಂಟ್ ಕೊಡ್ತಾ ಹೋಗ್ತಾರೋ ಅದೇ ಥರ ನಾವು ಕೆಲಸ ಫಿನಿಶಿಂಗ್ ಮಾಡ್ಕೊತಾ ಹೋಗ್ತಾ ಇರ್ತೀವಿ ಸರ್.
ಓಕೆ ಓಕೆ ಸರ್, ಈಗ ಒಂದು ಬಿಲ್ಡಿಂಗ್ ಅಂತ ಹೇಳಿದ್ರೆ ಕ್ಯೂರಿಂಗ್ ಎಲ್ಲ ವೆರಿ ಇಂಪಾರ್ಟೆಂಟ್ ಆಗುತ್ತೆ.
ಹಾಂ ಹೌದು ಸರ್, ಹೌದು
ಇದನ್ನೆಲ್ಲ ನೀವು ಪಕ್ಕಾ ಮಾಡ್ತೀರಾ ಇಲ್ವಾ ಅಂತ ನಮ್ಗೆ ಹೆಂಗ್ ಗೊತ್ತಾಗುತ್ತೆ?
ಸರ್. ಇದು ಪ್ರತಿದಿನ ಸೈಟ್ ಇಂಜಿನಿಯರ್ ಇರ್ತಾರಲ್ಲ, ಎಲ್ಲ ನಿಮಗೆ ತ್ರೀ ಟೈಮ್ ಕ್ಯೂರಿಂಗ್ ಮಾಡಿಬಿಟ್ಟು ಪ್ರತಿದಿನ ವಾಟ್ಸಪ್ಪಲ್ಲಿ ಗ್ರೂಪಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತಾರೆ.
ಹಾ ಒನ್ ಡೇ ಅಲ್ಲಿ ತ್ರೀ ಟೈಮ್ಸ್ ಮಾಡ್ತೀರಾ ನೀವು?
ಖಂಡಿತ ಸರ್, ಡೈಲಿ ತ್ರೀ ಟೈಮ್ಸ್ ನಿಮಗೆ ಕ್ಯೂರಿಂಗ್ ಮಾಡಿಬಿಟ್ಟು ವಾಟ್ಸಪ್ಪಲ್ಲಿ ಗ್ರೂಪಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತಾರೆ.
ಓಕೆ
ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂದ್ರೂ ಜಸ್ಟ್ ನೀವು ಅಲ್ಲಿ ನಿಮಗೆ ಸೈಟ್ ಇಂಜಿನಿಯರ್ ಕಾಲ್ ಮಾಡಿಬಿಟ್ಟು ಸರ್ ಯಾಕೋ ಫೋಟೋ ಬಂದಿಲ್ಲ ಅಂದರೆ ಅವ್ರು ಇಮಿಡಿಯೇಟ್ ನಿಮಗೆ ರಿಪ್ಲೈ ಮಾಡಿ ಕೊಡ್ತಾರೆ ಸರ್.
ಹಾಂ ಓಕೆ ಸಪೋಸ್ ಈಗ ಇದೇ ಥರದ ಬಿಲ್ಡಿಂಗ್ ಅನ್ನ ಮಾಡಬೇಕು ಅಂತ ಹೇಳಿದ್ರೆ ನೀವು ಹೇಳಿದ ರೇಟಲ್ಲೇ ಆಗುತ್ತಾ ಅಥವಾ ಇನ್ನೊಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದಾ?
ಸರ್ ಕಸ್ಟಮೈಸೇಷನ್ ಸ್ವಲ್ಪ ಇರುತ್ತೆ ಸರ್.
ಹಾಂ
ಸಿವಿಲ್ ವರ್ಕಲ್ಲಿ ಯಾವುದೇ ರೀತಿ ಕಸ್ಟಮೈಸೇಷನ್ ಆಗಲ್ಲ ಸರ್ ಎಕ್ಸ್ಟ್ರಾ ಅಡಿಷನಲ್ ಅಂತ.
ಓಕೆ ಓಕೆ
ಅವ್ರು ಟೈಲ್ಸ್ ತೊಗೋಬೇಕಾದ್ರೆ, ಗ್ರಾನೈಟ್ ಪರ್ಚೇಸ್ ಮಾಡಬೇಕಾದ್ರೆ, ಅದೇ ರೀತಿ ವಿಂಡೋ ಸೆಲೆಕ್ಷನ್ ಮಾಡಬೇಕಾದ್ರೆ, ಈ ಥರ ಏನಾದರೂ ಸೆಲೆಕ್ಷನ್ ಮಾಡಬೇಕಾದ್ರೆ ಮಾತ್ರ ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ ಸರ್.
ಹಾಂ ಹಾಂ ಡಿಫ್ರೆನ್ಸ್ ಬರುತ್ತೆ ಸರ್. ಇಲ್ಲಿ ಇಲ್ಲಿ ಏನಿರೋದು ಇದು?
ಖಂಡಿತ ಸರ್ ಬರುತ್ತೆ ಸರ್. ಇದು ಬಂದ್ಬಿಟ್ಟು ಒನ್ ಬಿ ಎಚ್ ಕೆ ಮನೆ ಮಾಡಿದ್ದೀವಿ.
ಓಕೆ
ಆ್ಯಕ್ಚುಲಿ ಇದು ಟ್ಯಾಂಕ್ ರೂಮ್ ಅಂತ ಕನ್ಸಿಡರ್ ಮಾಡ್ತೀವಿ ಸರ್ ನಾವು.
ಹಾಂ ಹಾಂ
ಅಂದರೆ ಇದು ಮೇಲ್ಗಡೆ ಟ್ಯಾಂಕ್ ಬಂದ್ಬಿಟ್ಟು ನಿಮಗೆ ಟೂ ಟೂ ತೌಸಂಡ್ ಎರಡು ಟ್ಯಾಂಕ್ ಇಡಬೇಕಾಗುತ್ತೆ.
ಓ, ಇದು ಸಖತ್ತಾಗಿದೆ ಸರ್ ಇದು.
ಅದಕ್ಕೋಸ್ಕರ ಇದು ಜಸ್ಟು
ಹಾಂ ಹಾಂ ಒಂಥರ ಬ್ಯಾಚುಲರ್ಸ್ ರೂಮಿಗೆ ಸಖತ್ತಾಗಿದೆ ಇದು.
ಸರ್. ಹೌದು ಸರ್, ಇದು bachelor room
ಮೇಲ್ ಬಂದ್ರೆ ಆರಾಮಾಗಿ ಇರ್ಬೋದು, ಒಳ್ಳೆ ಸ್ಪೇಸ್ ಇದೆ ನೋಡಿ.
okay sir.
ಇದು kitchen plus ಹಾಲು.
Hall sir ಇದು. ಇಲ್ಲಿ ಒಂದು ಮಾಸ್ಟರ್ ಬೆಡ್ರೂಮ್ ಬರುತ್ತೆ ಸರ್ ನಿಮಗೆ. ಇದು ಸ್ವಲ್ಪ ನಿಮಗೆ ಸೈಜು ದೊಡ್ಡದಾಗಿ ಬರುತ್ತೆ ಸರ್ ಇದು.
ಓಕೆ, ವಾವ್, ದೊಡ್ಡದಾಗಿದೆ ಸರ್, ಕೆಳಗಡೆಗಿಂತ ಸ್ವಲ್ಪ ದೊಡ್ಡದಿದೆ ಇದು.
ಹಾಂ ಸರ್, ಹಾಂ ಕೆಳಗಡೆಗಿಂತ ನಿಮಗೆ ಸ್ವಲ್ಪ ದೊಡ್ಡದಾಗಿ ಬರುತ್ತೆ ಸರ್ ನಿಮಗೆ.
ಹ್ಮ್ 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 ಬಟ್ ಅಟ್ಯಾಚ್ ಬರಲ್ಲ.
ಆಲ್ಮೋಸ್ಟ್ ಇದು ತರ್ಟೀನ್ ಬೈ ಇದು ಅಟ್ಯಾಚ್ ಬಾತ್ರೂಮ್ ಇಲ್ಲ ಸರ್, ಕಾಮನ್ ಮಾತ್ರ ಕೊಟ್ಟಿದ್ದೀವಿ.
ಹ್ಮ್
ಇದು ಬಾತ್ರೂಮ್ ಬಂದ್ಬಿಟ್ಟು ಸ್ವಲ್ಪ ದೊಡ್ಡ ಸೈಜೇ ಇದೆ ಸರ್. ಇದು ಆಲ್ಮೋಸ್ಟ್ ನಿಮಗೆ ಸಿಕ್ಸ್ ಬೈ ಏಟ್ ಇದೆ ಸರ್ ನಿಮಗೆ.
ಓಕೆ ಹಾಂ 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 ಟೋಟಲ್ ಈಗ ಓವರ್ ಆಲ್ ಕರ್ನಾಟಕ ಎಷ್ಟು ಪ್ರಾಜೆಕ್ಟ್ ಮಾಡ್ತಾ ಇದ್ದೀರಾ ಸರ್ ನೀವು?
ಸರ್ ನಾವು ಆಲ್ ಓವರ್ ಕರ್ನಾಟಕ ಬಂದ್ಬಿಟ್ಟು ಹೊರಗಡೆ ನಮ್ಮದು ಹದಿನೈದು ಪ್ರಾಜೆಕ್ಟ್ ನಡೀತಾ ಇದೆ sir.
Okay
Okay, all over Karnataka ನಮಗೆ ತುಮಕೂರು ಆಗಿರ್ಬೋದು, ಮೈಸೂರು ಆಗಿರ್ಬೋದು, ದಾವಣಗೆರೆ, ಚಿತ್ರದುರ್ಗ, ಹಾವೇರಿ ಹಿಡ್ಕೊಂಡ್ಬಿಟ್ಟು ಹದಿನೈದು ಪ್ರಾಜೆಕ್ಟ್ ಹೊರಗಡೆ ಮಾಡ್ತಾ ಇದ್ದೀವಿ.
ಹಾಂ ಹಾಂ ಓಕೆ ಓಕೆ
ಬೆಂಗಳೂರಲ್ಲಿ ಬಂದ್ಬಿಟ್ಟು ನಾವು ಸುಮಾರು ಪ್ರಾಜೆಕ್ಟ್ ಮಾಡ್ತಾ ಇದ್ದೇವೆ ಸರ್. ಎಲ್ಲ ಪ್ರಾಜೆಕ್ಟ್ ನಿಮ್ಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ, ತೋರಿಸ್ತಾ ಇದ್ದೀವಿ, ಇದೇ ಥರ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಹಾಂ ಎಸ್ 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 ಖಂಡಿತ. ನಾನು ಬಿಲ್ಡಿಂಗ್ ಕಟ್ಟೋದು ಅಂತ ಒಂದು ಯಾರಾದರೂ ಕೇಳಿದ್ರೆ ನನ್ನ ಬೆಸ್ಟ್ ಸಜೆಷನ್ ಇದ್ರೆ ನಾನು power designs and constructions ಅವರಿಗೆ ಕೊಡಿ ಅಂತ ಹೇಳ್ತೀನಿ. ಯಾಕಂದ್ರೆ ನಾನು ಮೂರು ವರ್ಷದಿಂದ ನಿಮ್ಮ ಎಲ್ಲಾ ಬಿಲ್ಡಿಂಗ್ಸ್ಗಳ ಒಂದೊಂದು ವಿಡಿಯೋನ ಮಾಡ್ಕೊಂಡು ಬಂದಿದ್ದೀನಿ.
ಹೌದು ಸರ್,
ಹೆಗ್ಗದ್ದೆಯಲ್ಲಿ ನಾನು ಮಾಡಿರೋ ಅಷ್ಟು ವಿಡಿಯೋಸ್ಗಳು, ನೀವು ಕಟ್ಟಿರೋ ಎಲ್ಲಾ ಬಿಲ್ಡಿಂಗ್ಗಳ ವಿಡಿಯೋಸ್ಗಳು Heggadde ಸ್ಟುಡಿಯೋದಲ್ಲಿ ಇದೆ.
ಹೌದು ಸರ್,
ಯಾರಾದ್ರೂ ಡೌಟ್ಸ್ ಇದ್ರೆ ಅಥವಾ ಈ ಬಿಲ್ಡಿಂಗ್ ಬೇಡ ನನಗೆ ಇನ್ನೊಂಥರ ಪ್ಲಾನ್ ಬೇಕು ಅಂತ ನೋಡೋರಿದ್ರೆ ಖಂಡಿತವಾಗಿ ಒಮ್ಮೆ ನೋಡ್ಕೊಂಡು ಬರ್ಬಹುದು.
ಖಂಡಿತ ಸರ್,
ಎಲ್ಲಾ ವಿಡಿಯೋಸ್ಗಳಲ್ಲೂ ಒಂದೊಂದು ರೀತಿಯ ಮನೆಯನ್ನ ಕಟ್ಟುವ ಪ್ರಯತ್ನವನ್ನು ಮಾಡಿದ್ದಾರೆ. ಮತ್ತೆ ಆ ಪ್ಲಾನಿಂಗ್ ಕೂಡ ಚೇಂಜಸ್ ಇರುತ್ತೆ ಸರ್. ಈ ಬಿಲ್ಡಿಂಗ್ ಇನ್ ಮೇಲ್ಗಡೆ ಹೋದ್ರೆ ಟೆರೆಸ್ ಅಲ್ವಾ?
ಹೌದು ಸರ್. ಸರ್ ಮೇಲ್ಗಡೆ ಟ್ಯಾಂಕ್ ರೂಮ್ ಕೊಟ್ಟಿದೆ ಸರ್ ನಿಮಗೆ. ಅದೇ ರೀತಿ ನಿಮಗೆ ರೇಲಿಂಗ್ಸ್ ಬಂದಿದೆ, ಎಮ್ ಎಸ್ ರೇಲಿಂಗ್ಸು.
ಓಕೆ ಓಕೆ ಓಕೆ
ಒಂದ್ಸಲ ಬನ್ನಿ ಸರ್, ಅದನ್ನು ನೋಡ್ಕೊಂಬ. ಇದು ಪೇಂಟಿಂಗ್ ಎಲ್ಲ ಆಗ್ಬೇಕು ಸರ್ ಎಮ್ ಎಸ್ ರೇಲಿಂಗ್ಸಿಗೆ. ಓಕೆ
ಬಿಲ್ಡಿಂಗ್ಗೆ ಸ್ಟ್ರಕ್ಚರ್ ವಾರಂಟಿ ಎಷ್ಟು ಕೊಡ್ತಾರೆ, ವಾರಂಟಿ ಗ್ಯಾರಂಟಿ ಏನಾದ್ರು ಇದೆಯಾ, ಇದೆಲ್ಲ ಕೇಳ್ತಾರೆ.
ಸರ್, ಆ್ಯಕ್ಚುಲಿ ಹೇಳ್ಬೇಕಂದ್ರೆ
ಮತ್ತೆ ಒಂದಿಷ್ಟು ಆಫರ್ ಏನಾದ್ರು ಇದೆಯಾ ಅಂತಾನು ಕೇಳ್ತಾರೆ. ಈಗ ಹಬ್ಬ ಇದೆ, ಹಂಗಾಗಿ ಏನಾದ್ರು ಸ್ಪೆಷಲ್ ಆಫರ್ ಇದೆಯಾ, ಮತ್ತೆ ವಾರಂಟಿ ಗ್ಯಾರಂಟಿ ಇದ್ರೆ ಅದು ಯಾವ ರೀತಿ ಇದೆ ಅದನ್ನ ಒಂಚೂರು ಹೇಳ್ಬೋದಾ ಅಂತ.
ಓಕೆ ಸರ್, ನಿಮಗೆ ವಾರಂಟಿ ಗ್ಯಾರಂಟಿ ಅಂತಂದರೆ ಮನೆ ಬಿಲ್ಡಿಂಗ್ ಸ್ಟ್ರಕ್ಚರಲ್ಲಿಗೆ ಯಾರೂ ಗ್ಯಾರಂಟಿ ವಾರಂಟಿ ಕೊಡೋಕ್ಕಾಗಲ್ಲ ಸರ್.
ಓಕೆ
ಏನಂದರೆ ನಿಮಗೆ ಪಕ್ಕಾ ನಾವು ಮನೆ ಕನ್ಸ್ಟ್ರಕ್ಷನ್ ಮಾಡೋಕ್ಕಿಂತ ಮುಂಚೆ ನಿಮಗೆ ಸಾಯಿಲ್ ಟೆಸ್ಟಿಂಗ್ ಇಂಪಾರ್ಟೆಂಟ್ ಸರ್.
ಹಾಂ
ನಿಮಗೆ G plus three, G plus two, G plus four ನಾವು ಕನ್ಸ್ಟ್ರಕ್ಷನ್ ಹೋಗ್ತಾ ಇದ್ದೇವೆ ಅಂದರೆ ಮಸ್ಟ್ ಆ್ಯಂಡ್ should ಆಗಿ ನಿಮಗೆ ಸಾಯಿಲ್ ಟೆಸ್ಟಿಂಗ್ ಮಾಡಲೇಬೇಕು ಸರ್.
ಹಾಂ ಓಕೆ
ಸಾಯಿಲ್ ಟೆಸ್ಟಿಂಗ್ ಆದಮೇಲೆ ನಿಮಗೆ ಸ್ಟ್ರಕ್ಚರಲ್ ಒಬ್ಬ ಇಂಜಿನಿಯರ್ ಹತ್ರ ಹೋಗ್ಬಿಟ್ಟು ಅದನ್ನ ನೀಟಾಗಿ ಸ್ಟ್ರಕ್ಚರಲ್ ಡ್ರಾಯಿಂಗ್ ತೊಗೊಂಡು ಆಮೇಲೆ ನಾವು ಎಕ್ಸಿಕ್ಯೂಷನ್ ಮಾಡಿದರೆ ನಿಮಗೆ ಸೆವೆಂಟಿ ಫೈವಿಂದ ಏಯ್ಟಿ ಇಯರ್ಸ್ ಯಾವುದೇ ರೀತಿಯಾದ ತೊಂದರೆ ಆಗಲ್ಲ ಸರ್ ಬಿಲ್ಡಿಂಗ್.
ಹ್ಞೂ ಹಾಂ ಹ್ಞೂ ಓಕೆ ಓಕೆ
ಓಕೆನಾ? ಅದೇ ರೀತಿ ಅವ್ರಿಗೆ ಕ್ವಾಲಿಟಿ ಮೆಟೀರಿಯಲ್ ಹಾಕ್ಬಿಟ್ಟು ಕನ್ಸ್ಟ್ರಕ್ಷನ್ ಮಾಡಿದರೆ ಸಮ್ ಟೈಮ್ ಅವ್ರು ಏನಾದರೂ ಈಗ ನಾನು ಸ್ಟ್ರಕ್ಚರಲ್ ಇಂಜಿನಿಯರ್ ಒಂದು type sixteen M M rod ನಾಲ್ಕು ರಾಡು, ಟ್ವೆಲ್ ಎಮ್ ಎಮ್ ನಾಲ್ಕು ರಾಡ್ ಹಾಕಬೇಕಂತ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ
ಬಟ್ ಸಮ್ ಟೈಮ್ ಏನಾದರೂ ಓನರ್ ಏನು ಮಾಡ್ತಾರೆ, ಈ ಅಮೌಂಟ್ ಏನೆಲ್ಲ ಸ್ವಲ್ಪ ಅದು ಕಡಿಮೆ ಆಗಿದೆ ಅಂದ್ಬಿಟ್ಟು ಅವರು ನಿಮಗೆ ಸಿಕ್ಸ್ಟೀನ್ ಎಮ್ ಎಮ್ ನಾಲ್ಕು ರಾಡ್ ಹಾಕೋ ಟೈಮಲ್ಲಿ ಟ್ವೆಲ್ ಎಮ್ ಎಮ್ ನಾಲ್ಕು ರಾಡ್ ಹಾಕ್ಬಿಟ್ಟು ಕವರ್ ಮಾಡಿದಾಗ ಅದು ಬಿಲ್ಡಿಂಗು ಬೇಗ ಕೊಲಾಪ್ಸ್ ಆಗೋ ಚಾನ್ಸಸ್ ಇರುತ್ತೆ ಸರ್.
ಓಕೆ ಓಕೆ
ಯಾಕಂದರೆ ಯಾವುದೇ ಒಂದು ಮನುಷ್ಯಗೆ ಒಂದು ಆಯಸ್ ಅಂತ ಇರುತ್ತೆ, ಅದೇ ರೀತಿಯೇ ಮನುಷ್ಯ ನೈಸರ್ಗಿಕವಾಗಿ ಏನು ತಯಾರಿ ಮಾಡ್ತಾ ಇದ್ದೇನೋ ಇದಕ್ಕೆಲ್ಲ ಒಂದು ಆಯಸ್ ಅಂತ ಇದೇ ಇದೆ ಸರ್, ಅಂತೆ ಅನ್ನೋದಿದೆ, ಓಕೆನಾ?
ಹಾಂ ಹಾಂ ಹೌದು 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 ಹೌದು
ಅದಂತೆ ಯಾವಾಗ ಬರುತ್ತೆ, ಯಾವ ಥರ ನಾವು ಕ್ವಾಲಿಟಿ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಡಿಪೆಂಡ್ಸ್ ಆಗುತ್ತೆ.
ಹೌದು
ಈಗ ಏನಾದರೂ ಆಫರ್ ಏನಾದರೂ ಬಿಡ್ತೀರಾ ಸರ್ ಏನಾದರೂ?
ಸರ್, ಆಫರ್ಸು ನಡೀತಾ ಇದೆ ಸರ್. ಯುಗಾದಿ ಫೆಸ್ಟಿವಲ್ಗೆ ಅಂತಲೇ heggadde Heggadde ಸ್ಟುಡಿಯೋದಿಂದ ಬಂದಂಥ ವೀಕ್ಷಕರಿಗೆ ಬಂದುಬಿಟ್ಟು ನಮ್ಮ ಪ್ಯಾಕೇಜಲ್ಲಿ ಈಗ ನಾವು thousand eight hundred rupees square feet ಮಾಡ್ತಾ ಇದ್ದೇವೆ ಅಂದರೆ ಆ ಪ್ಯಾಕೇಜಲ್ಲಿ ನಮಗೆ ಫಿಫ್ಟಿ ರುಪೀಸ್ ನಿಮಗೆ ಡಿಸ್ಕೌಂಟ್ ಕೊಡ್ತಾ ಇದೆ ಸರ್.
ಹಾಂ
ಅದೇ ರೀತಿ ನಿಮಗೆ ತೌಸಂಡ್ ನೈನ್ ಫಿಫ್ಟಿ ಮಾಡ್ತಾ ಇದ್ದೇವೆ ಅಂದರೆ thousand thousand nine hundred rupees dis fifty rupees discount ಕೊಟ್ಟು ತೌಸಂಡ್ ನೈನ್ ಹಂಡ್ರೆಡ್ ರುಪೀಸ್ ಮಾಡ್ತಾ ಇದ್ದೀವಿ.
ವಾ,
ಟೂ ತೌಸಂಡ್ ಹಾಂ ಸರ್, ಫಿಫ್ಟಿ ರುಪೀಸ್ ಕೊಟ್ಟರು ನೀವು ಆಲ್ಮೋಸ್ಟ್ ನಿಮ್ಮ ಚದರ ನಿಮ್ಮದು ನಾಲ್ಕು ನಲ್ವತ್ತು ಚದರ ಬಿಲ್ಡಿಂಗ್ ಇದೆ ಅಂದರೆ ಆಲ್ಮೋಸ್ಟ್ ಒಂದು ಎಂಟು ಲಕ್ಷ ರೂಪಾಯಿ ನಿಮ್ಗೆ ಸೇವ್ ಆಗುತ್ತೆ ಸರ್.
ಫಿಫ್ಟಿ ರುಪೀಸ್ ಕೊಟ್ಟರು ತುಂಬ ಉಳಿಯುತ್ತೆ. ಹಾಂ ಹಾಂ ಹಾಂ
ನಿಮಗೆ
ವಾವ್ ವಾವ್ ವಾವ್, ಎಂಟು ಲಕ್ಷ ರೂಪಾಯಿ ಸೇವ್ ಆಗುತ್ತೆ.
ಎಂಟು ಲಕ್ಷವರೆಗೂ ನಿಮಗೆ ನಾಲ್ಕರಿಂದ ಎಂಟು ಲಕ್ಷವರೆಗೂ ಸೇವ್ ಆಗುತ್ತೆ ಸರ್. ಓಕೆ
ಓಕೆ ಸರ್, ಇದು ಇದು ಏನಕ್ಕೆ ಇದೀಗ ಮಾಡಿರೋದು ಇದು ಮೇಲ್ಗಡೆ ಸ್ಟ್ಯಾಂಡ್?
ಸರ್, ಇದು ಬಂದುಬಿಟ್ಟು ನಿಮಗೆ ಎಮ್ ಎಸ್ ಕ್ಲಾಡಿಂಗ್ ಸರ್. ಇದೆಲ್ಲರೂ ಬಂದುಬಿಟ್ಟು ನಿಮಗೆ ಫ್ಲೋರಿಂಗ್ ಮೇಲ್ಗಡೆ ಸಿಂಟ್ಯಾಕ್ಸ್ ಇಟ್ಕೊಡ್ತಾರೆ ಸರ್. ಅದ್ರ ನಿಮಗೆ ಏನಂದರೆ ನೀರಿಂದ ಫ್ಲೋ ನಿಮಗೆ ಕಡಿಮೆ ಆಗುತ್ತೆ ಸರ್.
ಹಾಂ
ಈ ಮೇಲ್ಗಡೆ ಟ್ಯಾಂಕ್ ರೂಮಲ್ಲಿ ಇರುತ್ತಲ್ಲ, ಅದಕ್ಕೆ ನಿಮಗೆ ನೀರಿನ ಫ್ಲೋ ಕಡಿಮೆ ಆಗುತ್ತೆ ಅಂದ್ಬಿಟ್ಟು ಇದಕ್ಕೆ ಸಿಂಟ್ಯಾಕ್ಸ್ ನಮಗೆ ನಿಮಗೆ ಸ್ಟ್ಯಾಂಡ್ ಮಾಡಿಬಿಟ್ಟು ಅದ್ರ ಮೇಲ್ಗಡೆ ನಿಮಗೆ ತೌಸಂಡ್ ಲೀಟರ್ ಸಿಂಟ್ಯಾಕ್ಸ್ ಇಟ್ಕೊಡ್ತಾ ಇದೆ.
ಹೌದು ಹೌದು.
ಇದು ನಿಮಗೆ ಸೋಲಾರಿಗೆ ಕೂಡ ಯೂಸ್ ಆಗುತ್ತೆ.
ಓಕೆ, ಈ ಈ ಸಿಂಟ್ಯಾಕ್ಸ್ ಇಲ್ಲ ಹೋಗುತ್ತೆ.
ಹೌದು ಸರ್, ಹೌದು, ನಿಮಗೆ ಈ ಸಿಂಟ್ಯಾಕ್ಸ್ ನಿಮಗೆ ಯೂಸ್ ಆಗುತ್ತೆ.
ಹಾಂ ಹಾಂ ಓಕೆ.
ಅದೇ ರೀತಿ ನಿಮಗೆ ಎಲ್ಲದಕ್ಕೂ ಎಮ್ ಎಸ್ ಸ್ಟ್ಯಾಂಡ್ ಮಾಡಿಕೊಟ್ಟಿದೆ ಸರ್ ನಿಮಗೆ. ಅದೇ ರೀತಿ ನಿಮ್ಗೆ ಎಮ್ ಎಸ್ ಸ್ಟ್ಯಾಂಡ್ ಮೇಲೆ ಹಾಗೆ ಇಟ್ಟರೆ ಮತ್ತೆ ಸಿಂಟ್ಯಾಕ್ಸ್ ಹಾಳಾಗೋ ಚಾನ್ಸಸ್ ಇರುತ್ತೆ ಅಂದ್ಬಿಟ್ಟು ಕಲ್ಲು ಹಾಕ್ಬಿಟ್ಟು ನೀಟಾಗಿ ಅದ್ರ ಮೇಲೆ ನಿಮಗೆ ಸ್ಟ್ಯಾಂಡ್ ಇಟ್ಬಿಟ್ಟು ಟೂ ತೌಸಂಡ್ ಲೀಟರ್ ಬರುತ್ತೆ ಸರ್ ಇದು.
ಹಾಂ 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 okay, two thousand two thousand four thousand litre ಬರುತ್ತೆ.
ಹಾಂ, ಫೋರ್ ತೌಸಂಡ್ ಲೀಟರ್ ಬರುತ್ತೆ ಸರ್. ಅದೇ ರೀತಿ ನಿಮಗೆ ಸೋಲಾರಿಗೆ ಅಂತ ಬಂದ್ಬಿಟ್ಟು ನಾವು ನಿಮಗೆ ತೌಸಂಡ್ ಲೀಟರ್ ಕೊಡ್ತಾ ಇದ್ದೀವಿ ಸರ್.
ಓಕೆ, ಸೊ ಈ ಡಿಸ್ಕೌಂಟನ್ನು ನೀವು ಸದುಪಯೋಗ ಪಡಿಸ್ಕೊಳ್ಳಿ. ಜೊತೆಗೆ ನಾನು ಈ ಮನೆಯನ್ನ ಏನು ತೋರಿಸಿದ್ದೀನಿ, ಇದೀಗ ವರ್ಕ್ ಆಗ್ತಿರ್ಬೇಕಾದ್ರೆ ತೋರಿಸಿದ್ದು, ಎಲ್ಲ ನೀಟ್ ಆ್ಯಂಡ್ ಕ್ಲೀನ್ ಆದ್ಮೇಲೆ ನಾನು ಇಲ್ಲಿ ಬಂದು ತೋರಿಸಿಲ್ಲ. ಯಾಕಂದ್ರೆ ಕೆಲಸ ಮಾಡ್ತಿರ್ಬೇಕಾದ್ರೆ ತೋರಿಸಿದ್ರೆ ಅದು the best ಅಂತ ಅನ್ನಿಸುತ್ತೆ. ಯಾಕಂದ್ರೆ ಏನು ಕ್ವಾಲಿಟಿ ಹಾಕಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಎಲ್ಲವೂ ಕೂಡ ನಮ್ಮ ಯೋಚನೆಗೆ ಸಿಗುತ್ತೆ, ಮತ್ತೆ ನಮ್ಮ ಕಣ್ಣಿಗೂ ಕೂಡ ಅದನ್ನ ನೋಡೋದಕ್ಕೆ ಅವಕಾಶ ಸಿಗುತ್ತೆ.
ಹೌದು ಸರ್,
ಎಲ್ಲ ಕಂಪ್ಲೀಟ್ ಆದ್ಮೇಲೆ ಹಿಂಗೆ ಹಿಂಗೆ ಮಾಡಿದ್ದಾರೆ, ಈಗ ಒಳಗಡೆ ಏನೋ ಡಮ್ಮಿ ಮಾಡಿಬಿಟ್ಟು ಹೊರಗಡೆ ಒಳ್ಳೆ ಅಟ್ರಾಕ್ಟಿವ್ ಆಗಿ ಮಾಡೋದಕ್ಕೂ ಚಾನ್ಸ್ ಇದೆ. ಸೊ ಆ ರೀತಿ ಮಾಡಿಲ್ಲ.
ಚಾನ್ಸ್ ಇದೆ ಸರ್.
ಮುಂದೆ ಒಂದು ಸಲ ನೀವೇನಾದ್ರೂ ಪರ್ಮಿಷನ್ ಕೊಟ್ರೆ ಫುಲ್ ಬಿಲ್ಡಿಂಗ್ ಕಟ್ಟುತ್ತಿರ್ಬೇಕಾದ್ರೆ ಹೋಗಿ ಒಂದು ವಿಡಿಯೋನ ಮಾಡಿ ತೋರ್ಸೋಣ ಸರ್.
ಸರ್ ಖಂಡಿತ ಮಾಡೋಣ ಸರ್.
ಹಾ ಹೌದು, ಓಕೆ, ಎಸ್ ಎಸ್ ಇಲ್ಲಿ ಪಕ್ಕದಲ್ಲಿ ಒಳ್ಳೆ ಒಂದು ಬಿಲ್ಡಿಂಗ್ ನಡೀತಿದೆ, ಅದು ಕೂಡ ಇವರೇ ಮಾಡ್ತಿರೋದಂತೆ.
ಇದೇ ಲೇಔಟಲ್ಲೇ ನಾಲ್ಕೈದು ಪ್ರಾಜೆಕ್ಟ್ ಮಾಡ್ತಾ ಇದ್ದೀವಿ ರೀಸೆಂಟಾಗಿ ನೋಡು, ಅದನ್ನು ತೋರಿಸ್ಕೊಡೋಣ ಸರ್ ನಿಮ್ಗೆ ಖಂಡಿತ.
ಸೊ ಕರ್ನಾಟಕದಲ್ಲಿ ಸುಮಾರು ಕಡೆ ಇವರ ಪ್ರಾಜೆಕ್ಟ್ಗಳು ನಡೀತಾ ಇದೆ. ನೀವು ಒಂದ್ಸಲ ಇವರ ಆಫೀಸಿಗೆ ಭೇಟಿಯಾಗಿ, ನಂಬರ್ ಏನು ಕೊಟ್ಟಿದ್ದೀನಿ ಆ ನಂಬರ್ಗೆ ಕಾಲ್ ಮಾಡಿ ಒಂದ್ಸಲ ಆಫೀಸಿಗೆ ಬಂದು ಕೂತು ಮಾತಾಡೋದು the best ಅಂತ ಹೇಳೋಕೆ ಇಷ್ಟಪಡ್ತೀನಿ ಸರ್. ಇಲ್ಲಿವರೆಗೆ ಇವತ್ತು ನಾವು ಬಂದಾಗ ನೀವು ಕೂಡ ತುಂಬ ದೂರದಿಂದ ಇಲ್ಲಿಗೆ ಬಂದ್ರಿ, ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ರಿ.
ಹೌದು sir,
ಸೊ ನಮ್ಮ Heggadde Studio ಕಡೆಯಿಂದ ನಿಮಗೆ ತುಂಬ ಧನ್ಯವಾದಗಳು.
thank you sir, thank you sir.
Thank you thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಯಾಕೆ ಈ ಮನೆಯನ್ನು ತೋರಿಸಿದ್ದೀನಿ ಅಂತ ಹೇಳಿದ್ರೆ ಒಂದೆರಡು ಕಾರಣ ಇದೆ. ಒಂದು, ತುಂಬಾ ಜನರಿಗೆ ರೆಂಟೆಡ್ ಹೌಸನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥ ಒಂದು ಆಸೆ ಇರುತ್ತೆ. ಜೊತೆಗೆ ಒಂದು ಪ್ಲಾನಿಂಗ್ ಸಿಗುತ್ತೇನೋ ಅಂತ ನೋಡುವವರು ಕೂಡ ತುಂಬಾ ಜನ, ಸಾಕಷ್ಟು ಜನ ಇರ್ತಾರೆ. ಮತ್ತೆ ನಮ್ಗೆ ಯಾರಾದ್ರೂ ಒಬ್ರು ಒಳ್ಳೆ ಕನ್ಸ್ಟ್ರಕ್ಷನ್ ಅವರು ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ ಯೋಚನೆ ಮಾಡ್ತಿರ್ತಾರೆ. ಹಾಗಾಗಿ ಇನ್ನೂ ಯೋಚಿಸೋ ಅವಶ್ಯಕತೆನೇ ಇಲ್ಲ. ನೀವು power designs and constructions ಅವರನ್ನ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಕನಸಿನ ಮನೆಯನ್ನು ಕೂಡ ನಿರ್ಮಾಣ ಮಾಡ್ಕೋಬಹುದು, ಅಥವಾ ಕಮರ್ಷಿಯಲ್ ಬಿಲ್ಡಿಂಗ್ ಇದ್ರೂ ಕೂಡ ಅವರು ನಿರ್ಮಾಣ ಮಾಡಿ ಕೊಡ್ತಾರೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Studio Heggadde Studio.